ನಮಸ್ಕಾರ ವೀಕ್ಷಕರೇ, ಕಿರುತೆರೆ ಕಿಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಹ್ಯಾಂಡ್ಸಮ್ ಲುಕ್, ಸ್ಮಾರ್ಟಾಗಿ ಎಲ್ಲ ಕೆಲಸದಲ್ಲೂ ಭಾಗವಹಿಸಿ ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ರಂಜಿಸ್ತಾ ಬಂದಿದ್ದಾರೆ. ಜೊತೆಗೆ 17ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಭಾಗವಹಿಸಿ ಇಂದು ಜನಪ್ರಿಯವಾಗಿರುವಂತಹ ಖ್ಯಾತಿಯ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಅವರೇ ನಮ್ಮ ಮಧು ಹೆಗ್ಗಡೆ. ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you so much.
Sir, ನೀವು ಮೊದಲು ಧಾರಾವಾಹಿಗೆ ಹೇಗೆ ಬಂದ್ರಿ ಸರ್?
ಧಾರಾವಾಹಿಗೆ ಅಂತಂದರೆ ಅದೇ, ನಾನು ಆ್ಯಕ್ಚುಲಿ ನೀನಾಸಂ ಪಾಸ್ಡ್ ಔಟ್, ನೀನಾಸಂ ಮುಗಿಸಿ ಬಂದಿದ್ದು.
ಓಕೆ.
ಅಂದರೆ ನಮ್ಮ ತಂದೆ, ನಮ್ಮ ತಾತ ಯಕ್ಷಗಾನದವರು, ಸ್ವಲ್ಪ ಆ ಥರದ ಬ್ಯಾಕ್ಗ್ರೌಂಡ್ ಇದೆ.
ಹ್ಞೂ ಹ್ಞೂ
ಅಂದರೆ ಮನೆಯಲ್ಲಿ ಸಂಗೀತ ಈ ಥರದ್ದೆಲ್ಲ ಭಾಳ ಕೇಳಿ ಆ ಥರದ್ದೊಂದು ಆ್ಯಂಬಿಯನ್ಸು, ಅಟ್ಮಾಸ್ಫಿಯರ್ ಇದ್ದಿದ್ದರಿಂದ ಹಂಗೆ ಅಂದರೆ ಒಂದು ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಮ್ಯೂಸಿಕ್ ಭಾಳ ಇಂಟ್ರೆಸ್ಟ್ ಇತ್ತು ನನಗೆ.
ಓಕೆ.
ಬೇಸಿಕಲಿ ಮ್ಯೂಸಿಷಿಯನ್ ಆಗ್ಬೇಕು ಅಂತ ಭಾಳ ಇತ್ತು.
ಹ್ಞೂ
ಸೊ ಚಿಕ್ಕ ವಯಸ್ಸಲ್ಲಿ ಅದು ಇದು ಒಂದಷ್ಟು ಪ್ಲೇ ಮಾಡೋದು, ಇದೆಲ್ಲ ಹಂಗಂಗೆ ಪ್ಲೇ ಮಾಡ್ತಾಯಿದ್ದೆ.
ಹ್ಞೂ
ಸಂಗೀತ ಭಾಳ ಕೇಳ್ತಾಯಿದ್ದೆ, ಮ್ಯೂಸಿಕ್ ಭಾಳ ಹುಚ್ಚು.
ಹ್ಞೂ
ಆಮೇಲೆ ಅದು ಈ ನೀನಾಸಂ ಅಂತ ಸ್ಟಾರ್ಟ್ ಮಾಡಿದ್ದು ಥಿಯೇಟ್ರಿಗೆ ಹೋಗಿ.
ಯಾವತ್ತಾದರೂ ಟ್ರೈ ಮಾಡಿದ್ದೀರಾ ಮ್ಯೂಸಿಕ್ ಈ ಥರ ಮಾಡುವಂಥದ್ದು?
ಹಾಂ, ಮ್ಯೂಸಿಕ್ ಅಂದರೆ ಯಾವ ಥರ ಯಾವ ಥರ ಮಾಡಿ, ಹಾಂ, ನುಡ್ಸೋ ಅಂತ.
ಅಂದರೆ ನೀವು ಮ್ಯೂಸಿಕ್ನ ಯಾವುದಾದ್ರೂ ನುಡಿಸೋವಂಥದ್ದು ಇಷ್ಟ ಅಲ್ವಾ? ಸೊ ಟ್ರೈ ಮಾಡಿದ್ರಾ ಅಂತ?
ಹೌದು ಹೌದು ಹೌದು, ಮಾಡಿದೆ. ಪರ್ಕಷನ್ಸ್ ಎಲ್ಲ ಪ್ಲೇ
ಓಕೆ.
ಮಾಡ್ತಿದ್ದೆ. ಸ್ಕೂಲಲ್ಲಿ desk, side drum ಎಲ್ಲ ಪ್ಲೇ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಸೊ ಹಂಗೆ ಸ್ವಲ್ಪ ಮೃದಂಗ ಗಿರ್ದಂಗ ಹಿಂಗೆ ಸಣ್ಣ ಪುಟ್ಟದ್ದೆಲ್ಲ ಕಲ್ತು, ಪರ್ಕಷನಲ್ಲಿ ಯಾವುದೂ ಕಲ್ತಿಲ್ಲ, ಬಟ್ ಹಾಗೆ ಒಂದು ರಿದಮ್ ಮೇಲೆ ಪ್ಲೇ ಮಾಡ್ತಾಯಿದ್ದೆ.
ಹಾಂ. ಸೆಟ್ನಲ್ಲಿ ನೀವು ಯಾವ ಥರ ಇರ್ತೀರಾ, ಹೆಂಗೆ ನಿಮ್ಮ ದಿನಚರಿ ಹೇಗಿರುತ್ತೆ?
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಜೋವಿಯಲ್ಲಾಗಿರ್ತೀನಿ ನಾನು ಬೇಸಿಕಲಿ.
ಹ್ಞೂ
ಬಟ್ ಏನಂದರೆ ಆ ಸೀನ್ಗಳು ಇದು ಒಂದು ಓದ್ಕೊಂಡು ಆ ಟೈಮಲ್ಲಿ ನಾನು ಆ್ಯಕ್ಚುಲಿ ಆ ಟೈಮಲ್ಲಿ ಏನನ್ಸುತ್ತೋ ಅದು ಮಾಡೋವಂಥವ್ನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಾತ್ರ ಇರಬಹುದು, ಆದರೆ ತುಂಬ ಅಂದರೆ ಒಂಚೂರು ಅದು ಆ ಪಾತ್ರನ ಹಿಡಿಬೇಕಾದ್ರೆ ಒಂದಷ್ಟು ಪ್ರಿಪ್ರೇಷನ್ಸು, ಅದಕ್ಕೆ ಅದು ನಮಗೊಂದು ಹಿಡ್ತಕ್ಕೆ ಸಿಗಬೇಕಲ್ಲ, ಆ ಟೈಮಿಗೆ ಆಗುವಷ್ಟು ಒಂದು ಫಸ್ಟ್ ಪ್ರಿಪೇರ್ ಆಗಿ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಬಟ್ ಆ ಒಂದು ಪಾತ್ರ, ಈ ಟೆಲಿವಿಷನ್ ಏನಾಗುತ್ತೆ, ಆ ಒಂದು ಪಾತ್ರ ಸಿಗ್ಬೇಕು.
ಹ್ಞೂ
ಇದೊಂದು ಸ್ವಲ್ಪ ಬೇರೆ ಥರ ಪಾತ್ರ ಇದೆ. ಈಗ ನಾನು ಇಷ್ಟು ವರ್ಷ ಕೆಲಸ ಮಾಡಿರೋದಕ್ಕೂ ಇದಕ್ಕೂ ಭಾಳ ಒಂದು ನಮ್ಗೆ ಆಪೋಸಿಟ್ ಆದ ರೋಲ್ ಅದು.
ಓಕೆ.
ಹಿಂದೆ ಎಲ್ಲ ಭಾಳ ಸಾತ್ವಿಕ ಕ್ಯಾರೆಕ್ಟರ್ಗಳು, ಲವ್ವರು, ಗಂಡ ಭಾಳ ಒಳ್ಳೆಯವನು, ಹಂಗೆಲ್ಲ ಇರ್ತಾಯಿತ್ತು.
ಓಕೆ.
ಇದು ಒಂಚೂರು ಬೇರೆ, ಇದೊಂಚೂರು ಚಾಲೆಂಜಿಂಗ್, ನಾವು ಅಲ್ಲದೆ ಇರೋದು ಒಂದು ಸ್ವಲ್ಪ ಜುಗ್ಗ, ಕನ್ನಿಂಗು, ಸ್ವಾರ್ಥಿ ಒಂಥರ ಒಂದಷ್ಟು ಶೇಡ್ಸ್ಗಳಿವೆ.
ಹ್ಞೂ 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 ಓಕೆ.
ಸೊ ಆ ಥರದ್ದು ಪಾತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದಕ್ಕೊಂದು ಹಿಡಿಬೇಕಾಗಿತ್ತಲ್ಲ ಆ ಪಾತ್ರದ್ದೊಂದು.
ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ಒಂದು ಪ್ರಿಪ್ರೇಷನ್ ಇರುತ್ತೆ. ಬಟ್ ಈಗ ಮಾಡ್ತಾ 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 ಅದು ನಾವೇ ಅದ್ರ ಜೊತೆ ಆಟ ಆಡ್ಬೋದು ಅನ್ನಿಸ್ತಾ ಇರುತ್ತೆ.
ಹ್ಞೂ ಹೌದು, ನೀವು ಹೇಳ್ದಾಗೆ ಜುಗ್ಗ ಹಿರಿಮನೆ ಮಗ ಕೂಡ ಹೌದು ಅಲ್ಲಿ. ಆ್ಯಂಡ್ ಈಗ ನಿಮಗೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ಜನ ನಿಮ್ಮನ್ನು ನೋಡ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಬರುವಂಥ ಕಮೆಂಟ್ಸ್ನ ಹೇಗೆ ರಿಸೀವ್ ಮಾಡ್ಕೋತೀರಾ ನೀವು?
ಕಮೆಂಟ್ ಚೆನ್ನಾಗಿರುತ್ತೆ, ಒಂಥರ ಓದೋಕೆ ಮಜಾ ಇರುತ್ತೆ. ಅಯ್ಯ ತಡಿಯ ಅಜ್ಜಿ ನೋಡ ಒಳ್ಳೆ ಗುಲ್ಡು ಇದ್ದಂಗಿದ್ದಾನೆ,
ಹ್ಞೂ ಹಾಂ ಅಂದರೆ ಅದನ್ನು ಇವಾಗ ಒಂದು <laughs> ಹೌದು, ಈಗ ಪಾಸಿಟಿವ್ ಆಗಿ ಬರೋ ಕಮೆಂಟ್ಸ್ನ ನೀವು ಹೇಗೆ ತಗೋತೀರೋ
ಇವನು ಮಗ ಅಲ್ಲ ಡ್ಯಾಶ್ ಮಗ ಅನ್ನೋರು ಲೈಕ್ ಮಾಡಿ ಅನ್ನೋರು. ಪಾಸಿಟಿವ್ ಆಗಿ ಅದೇ ಯಾರೋ ಒಂದು 100 ಜನಕ್ಕೊಬ್ಬರು ಅಂದರೆ ಸ್ವಲ್ಪ ಮೆಚೂರ್ಡ್ ಇರೋರು ಅಥವಾ ಒಂದು ಸ್ವಲ್ಪ ಬೇರೆ ಥರ ನೋಡೋರು, ಏಯ್ ಆ್ಯಕ್ಟಿಂಗ್ ಏಯ್ ಚೆನ್ನಾಗಿದೆ ಅವ್ರು ಹಂಗೆ ಮಾಡ್ತಿದ್ದಾರೆ ಅಂದರೆ ಚೆನ್ನಾಗಿದೆ ಅನಿಸುತ್ತೆ, ಅಂದರೆ ಅವರು ಆ ಪಾತ್ರನ ಚೆನ್ನಾಗಿ ಹಿಡಿದಾರೆ ಅಂತ ಹೇಳೋರು ಎಲ್ಲ ಒಂದು ಕಮೆಂಟು.
ಹ್ಞೂ ಹ್ಞೂ ಓಕೆ. ಹ್ಞೂ <laughs>
ಅದು ಬಿಟ್ಟರೆ ಈ ಬೋಳೆ ಥೂ ಇವ್ನು ಯಾಕೆ ಏನಾರು ಹಾಕಿ ಸಾಯಿಸ್ರಿ ಅವನಿಗೆ, ಇವನಿಗೆ ಅವ್ನು ನಮ್ಮ ಹೆಂಡ್ತಿ ರೋಲ್ ಮಾಡ್ತೇವೆ, ವೀಣಾ ವೀಣಾ ನೀನು ಈ ಅನ್ನದ ಜೊತೆ ಏನಾರು ಒಂದು ವಿಷ ಹಾಕಿ ಮಿಕ್ಸ್ ಸಾಯಿಸ್ಬಿಡಿ ಇವನ್ನ, ಹಾಂ ಆ ಥರ ಕೊಡ್ತಾರೆ.
ಅಂದರೆ ಅವರು ಸಜೆಷನ್ ಕೊಡ್ತಿದ್ದಾರೆ ಈ ರೀತಿ ಅಂತ. ಓಕೆ
ಈ ನನ್ನ ಮಗ ಇವನಿಗೆ ಫಸ್ಟ್ ತೆಗೆದು ಬಿಸಾಕಿ ಇವನ್ನ, ಇವನು ಹಾಗೆ ಹಿಂಗೆ ಆ ಥರದ್ದೆಲ್ಲ ಬೈತಾರೆ.
ಓಕೆ
ಅದೆಲ್ಲ ನೋಡಿದಾಗ ಮಜಾ ಇರುತ್ತೆ ಒಂಥರ. ಬಟ್ ಜಾಸ್ತಿ ಡ್ಯಾಶ್ ಮಗನೇ ಇರೋದು, ಇವನು ಮಗ ಅಲ್ಲ ಡ್ಯಾಶ್ ಮಗ ಅನ್ನೋರು ಲೈಕ್ ಮಾಡಿ, ಮಗ ಅಲ್ಲ ಡ್ಯಾಶ್ ಮಗ ಲೈಕ್ ಮಾಡಿ ಒಂದು 150 ಇರುತ್ತೆ.
ಓಕೆ. ಹಾಂ ಹ್ಞೂ
ಯಾಕಂದರೆ ಹಂಗೆ ಮಾಡ್ತಾ ಇರ್ತೀವಿ ನಾವು. ಸೊ ಅದು ಒಂಥರ ಓಕೆ, ಅಂದರೆ ಆ ಥರ ಆ ಥರದ್ದು ಅದೊಂಥರ ಖುಷಿ ಆಗುತ್ತೆ.
ಅಂದರೆ ಆ ಒಂದು ಕ್ಯಾರೆಕ್ಟರ್ಗೆ ಆ ಥರ.
ಅಂದರೆ ಪಾತ್ರವಾಗಿ ಆ ಥರ ಮಾಡ್ತಾ ಅಂದರೆ ಅದು ಇಷ್ಟ ಆಗಿರುತ್ತೆ ಅಂತ ಜನ ಬೈತಾ ಇದ್ದಾರೆ ಅಂದರೆ ಅದು ಭಾಳ
ಹಾಂ ಹ್ಞೂ ಅಂದರೆ ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ ಒಟ್ಟಿನಲ್ಲಿ ಕ್ಯಾರೆಕ್ಟರ್ ಇಷ್ಟ ಆಗ್ತಾ ಇದೆ ಅವ್ರಿಗೆ, ರೀಚ್ ಆಗ್ತಾ ಇದೆ ಕ್ಯಾರೆಕ್ಟರ್ ಅಂತ.
ಅಂದರೆ ಜನ ಒಂದು ಪಾತ್ರ, ಆ ಪಾತ್ರಕ್ಕೆ ಬೈತಾ ಇದ್ದಾರೆ ಅಂದರೆ ನಾವು ಗೆದ್ದಿದ್ದೀವಿ ಅಂತ ಅಷ್ಟೇ.
ಓಕೆ.
ಅವ್ರು ಬೈತಾ ಇದ್ದಾರೆ ಅಂದರೆ ಒಂಥರ ಖುಷಿ, ಓಕೆ ಅಂದರೆ ಆ ಪಾತ್ರ ನಮ್ಮ ಒಳಗಡೆ ಒಬ್ಬ ನಟನಿಗೆ ಖುಷಿ ಆಗುತ್ತೆ, ಅದು ಆ್ಯಕ್ಟ್ರಿಗೆ ಖುಷಿ ಆಗುತ್ತೆ.
ಹ್ಞೂ ಓಕೆ.
ಏಯ್ ಓಕೆ ನಾನು ಅಂದ್ಕೊಂಡಿರಲಿಲ್ಲ ಈ ಥರದ್ದು ಏನೋ ನೆಗೆಟಿವ್ ಪಾತ್ರಗಳು ಮಾಡಬಹುದು ಅನ್ನುವಂಥದ್ದು.
ಹಾಂ ಹ್ಞೂ
ಅದು ನೆಗೆಟಿವ್ ಅಂತ ಇದು ಭಾಳ ಶೇಡ್ಸ್ಗಳಿದೆ ಈ ಪಾತ್ರ, ಇದು ಬರೀ ನೆಗೆಟಿವ್ ಅಂತ ಅಲ್ಲ, ಇದು ತುಂಬ ಶೇಡ್ಸ್ ಇದೆ, ಬರೀ ಪ್ರಾಕ್ಟಿಕಲ್ ಮನುಷ್ಯ.
ಓಕೆ. ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದೆ ಇರೋಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದಾ?
ಅಂದರೆ ಅರ್ಥ ಅಂತಂದರೆ ತುಂಬ ವೇರಿಯೇಷನ್ಸ್ ಐತೆ. ತಮ್ಮ ಇರ್ತಾನೆ, ಹೆಂಡ್ತಿ ಇರ್ತಾಳೆ, ಅಪ್ಪ ಅಮ್ಮ ಎಲ್ಲರ ಜೊತೆಗೂ ಒಂದು ಅದು ಆ್ಯಕ್ಚುಲಿ ಒಂದು ಫನ್ನು ಇರ್ತಾಯಿತ್ತು ಮುಂಚೆ.
ಹ್ಞೂ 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 ಹ್ಞೂ
ಈ ಜುಗ್ಗುತನ ಅನ್ನೋದು ಏನಾದರೂ ಜನಕ್ಕೆ ಒಂದು ಹಿಂಗೆ ಬರುತ್ತೆ, ನಗು ಬರುತ್ತೆ, ಅಲ್ಲೇ ಉಳಿಸ್ತಾನಲ್ಲ ಇವನು ಅಂತ.
ಹ್ಞೂ
ದುಡ್ಡು ಪೆಟ್ಟಿಗೆಯಲ್ಲಿ ಕೂಡಾಕಿ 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 ಇಟ್ಟಿರ್ತಾನೆ.
ಹ್ಞೂ
ಸೊ ಅದು ಏನಂದರೆ ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಡಬ್ಬದೊಳಗೆ ಒಂದು ಡಬ್ಬ, ಅದರೊಳಗೆ ದುಡ್ಡು. ಸೊ ಈ ಥರದ್ದೆಲ್ಲ ಏನೋ ಒಂದು ಆ್ಯಕ್ಚುಲಿ ಪ್ರಾಕ್ಟಿಕಲಾಗಿ ಇರ್ತಾರೆ ಸುಮಾರು ಜನ ಈ ಥರದ್ದು.
ಅಂದರೆ ಆ ಥರ ರಿಯಲ್ ಆಗಿರ್ತಾರೆ ಹೌದು, ಬಟ್ ಅದನ್ನು ನೋಡು ಕೆಲವು ಜನ ಕಮೆಂಟ್ ಹಾಕಿರ್ತಾರಲ್ಲ, ಅದನ್ನ ನೀವು ಅಂದರೆ ನಿಮ್ಮ ಫ್ಯಾಮಿಲಿ ಎಲ್ಲ ಹೇಗೆ ರಿಸೀವ್ ಮಾಡುತ್ತೆ ಆ ಕಮೆಂಟ್ಸ್ನ ಅಂತ?
ಹಾಂ ಹಾಂ ಇಲ್ಲ ಫ್ಯಾಮಿಲಿ ಅಂತಂದರೆ
ಅಂದರೆ ನಿಮ್ಗೆ ಯಾವತ್ತೂ ಈ ಥರ ಎಲ್ಲ ಬರ್ತಿದೆ ಬೇಡ ಬಿಟ್ಬಿಡಿ ಅನ್ನೋದೇನಾದರೂ ಹೇಳಿದಾರಾ?
ಇಲ್ಲ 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 ಇಲ್ಲ
ಇಲ್ಲ ಓಕೆ ಬರಲಿ, ಪಾಸಿಟಿವೋ ನೆಗೆಟಿವೋ ಬರಲಿ, ನೀವು ನಿಮ್ಮದು ಎಷ್ಟು ನೀವು ಆ್ಯಕ್ಟಿಂಗ್ ಮಾಡ್ತೀರಾ ಅದ್ರಲ್ಲಿ ನೀವು ಮುಂದೆ ಹೋಗಿ ಅಂತ ಹೇಳಿದಾರಾ ಹೇಗೆ?
ಅದು ಖುಷಿ ಪಡ್ತಾರೆ. ಹೌದು, ಹಾಗೆ ಹಾಗೆ ಹೇಳ್ತಾರೆ. ಅಂದರೆ ಒಂಥರ ಪಾತ್ರ ಚೆನ್ನಾಗಿದೆ ಅಂತಲೇ ಹೇಳೋದು ಮನೆಯಲ್ಲಿ.
ಓಕೆ. ಅಂದರೆ ನಾವು ಯಾವುದೇ ಕೆಲಸ ಮಾಡಬೇಕು ಏನೇ ಮಾಡಬೇಕು ಅಂದರೂ ವೈಫ್ ಅಥವಾ ಇಲ್ಲಿ ಈ ಜಾಗದಲ್ಲಿ ಹೆಣ್ಮಗು ಇದ್ದಿದ್ರೆ ಅವ್ರಿಗೆ ಹಸ್ಬೆಂಡು, ಸೊ ಹಾಗೆ ನಿಮಗೆ ನಿಮ್ಮ ವೈಫು ಎಷ್ಟು ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ?
ಹ್ಞೂ ಏ ವೈಫ್ ಭಾಳ ಸಪೋರ್ಟ್ ಇದ್ದಾರೆ ಅವರು, ಒಂಥರ ಅದ್ಭುತ ಬಗ್ಗೆ ಮಾತಾಡೋದು.
ಹ್ಞೂ
ಏ ಇಲ್ಲ, ತುಂಬ ಸಪೋರ್ಟಿವ್ ಇದ್ದಾರೆ. ಸೀನ್ಗಳು ನೋಡಿ ಏಯ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಿ ಅಥವಾ ಆ ಥರದ್ದು.
ಹ್ಞೂ ಹ್ಞೂ ಅಂದರೆ ಕರೆಕ್ಷನ್ಸ್ ಏನಾದರೂ ಹೇಳ್ತಾರಾ, ಇದನ್ನು ಸ್ವಲ್ಪ ಹಿಂಗೆ ತಿದ್ಕೊಳ್ಳಿ ಅಂತ ಏನಾದರೂ?
ಅಂದರೆ ಕರೆಕ್ಷನ್ಸು ಆ ಥರ ಕರೆಕ್ಷನ್ಸ್ ಏನು ಹೇಳಿಲ್ಲಪ್ಪ ಇಲ್ಲಿವರೆಗೂ. ಇನ್ನು ಕೇಳ್ಬೇಕೇನಾದ್ರು ಕರೆಕ್ಷನ್ಸ್ ಏನಾರು.
ಹ್ಞೂ ಹಂಗಾದ್ರೆ ಇನ್ನು ಮುಂದೆ ಹೇಳ್ತಾರೆ ಮೇಡಮ್, ನೀವು ನೋಡ್ತಾ ಇದ್ರೆ ಇನ್ನು ಮುಂದೆ ಹೇಳ್ಬಿಡಿ ಸರಿ ಕರೆಕ್ಷನ್ಸ್ ಹಿಂಗೆಲ್ಲ ಹಿಂಗೆ ಅಂತ ಅಂದ್ಬಿಟ್ಟು. ಓಕೆ ಸರ್, ಇನ್ನು ನಿಮ್ಮ ಕಾಲೇಜ್ ಲೈಫಿಗೆ ಬರೋದಾದರೆ ಹೇಗಿತ್ತು ನಿಮ್ಮ ಕಾಲೇಜ್ ದಿನಗಳು?
ಹ್ಞೂ ಕಾಲೇಜ್ ದಿನಗಳು ಚೆನ್ನಾಗಿತ್ತು.
ಹ್ಞೂ
ಕಾಲೇಜು ನಂದು SLC ಆದಮೇಲೆ ಅಲ್ಲಿ ಶೃಂಗೇರಿ ಅಂತ ಫಸ್ಟ್ ಇಯರ್ ಸೈನ್ಸು ಹಾಕಿದರು.
ಹ್ಞೂ
ಸೈನ್ಸಲ್ಲಿ ಒಂದು ನಮ್ಗೆ ಓದೋಕ್ಕೆ ಅವಾಗ ಒಂಥರ ಇಂಟ್ರೆಸ್ಟ್ ಇನ್ ಒಂಥರ ಚೇಂಜ್ ಆಗಿಬಿಟ್ಟಿತ್ತು.
ಓಕೆ.
ಆವಾಗ ಅಲ್ಲಿ ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡ್ತಿದ್ದೆ.
ಅಂದರೆ ನೀವು ಓದಿದ ಸೈನ್ಸ್?
ಹಾಂ, ಹೇಳ್ತೀನಿ, ಎಲ್ಲದೂ ಓದಿದ್ದೀನಿ ನಾನು, ಎಲ್ಲದೂ ಓದಿದ್ದೀನಿ.
ಓಕೆ ಓಕೆ, ತುಂಬ ಇಂಟ್ರೆಸ್ಟಿಂಗ್ ಇದೆ ಅನಿಸುತ್ತೆ.
SLC ಆದಮೇಲೆ PUC science ಓದಿ ಬ್ಯಾಕ್ ಶೃಂಗೇರಿಯಲ್ಲಿ JCBM college ಅಂತ ಅಲ್ಲಿಗೆ ಹಾಕಿದರು.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಬರೀ ಕ್ರಿಕೆಟ್ ಆಡ್ಕೊಂಡು ಕ್ರಿಕೆಟ್ ಆಡ್ಕೊಂಡು ಕ್ರಿಕೆಟ್ ಆಡ್ಕೊಂಡು ಸಿಕ್ಕಾಪಟ್ಟೆ ಅಂತಾರೆ, ಓದೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ.
ಹ್ಞೂ ಹ್ಞೂ
ಅವಾಗ ಸ್ವಲ್ಪ ಆಡ್ತಿದ್ದೆ. ಸೊ ಅಲ್ಲಿ ಹೋಗಿ ಆ ಥರ ಇದಾಯಿತು. ಆಮೇಲೆ ಒಂದು 4-5 ಸಬ್ಜೆಕ್ಟ್ ಅಲ್ಲೇ ಹಾಗೆ ಅಲ್ಲೇ ಬಿಟ್ಟು
ಹಾಂ, ಸೈನ್ಸಿಂದ?
ಸೈನ್ಸಿಂದ ಕಾಮರ್ಸಿಗೆ ಶಿಫ್ಟ್ ಆದೆ.
Wow, super.
So ಅಲ್ಲಿಂದ ಊರಿಗೆ ಬಂದಿದ್ದು. ಸೊ ಊರಲ್ಲಿ ಹೊಸನಗರದ ನಮ್ಮೂರು, ಹೊಸನಗರದಲ್ಲಿ ಅಲ್ಲಿ ಓದಿ 2 ವರ್ಷ ಓದಿದ್ದಷ್ಟೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಒಂದು ವರ್ಷ ಡಿಗ್ರಿ ಅಂತ ಹೋಗಿ ಅದು ಇಂಟ್ರೆಸ್ಟ್ ಇರಲಿಲ್ಲ ನನಗೆ.
ಹ್ಞೂ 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 ಹ್ಞೂ
ಆಮೇಲೆ ನೀನಾಸಮ್ಗೆ ಶಿಫ್ಟ್ ಆಗಿದ್ದು. ಆ ಕಾಲೇಜ್ ಡೇಸ್ ಬಹಳ ಮಜಾ ಇತ್ತು. ಅಂದರೆ ನಮ್ಮೂರು, ಆ ಊರಲ್ಲಿ ಒಂದು ಇನೋಸೆನ್ಸು, ಅಂದರೆ ಒಂಥರ ಸಾತ್ವಿಕ ಊರದು.
ಹ್ಞೂ
ನಿಮಗೆಲ್ಲ ಸ್ಲೋ ಮೋಷನಲ್ಲೇ ಇರ್ತಾರೆ ಇವಾಗಲೂ.
ಓಕೆ. <laughs> ಹೌದಾ?
ಹಾಂ, ಹೊಸನಗರ ಅಂತ ಮಲೆನಾಡದು, ಅದು ಸುತ್ತಲೂ ನೀರಿರೋ ಜಾಗ ಅದು.
ಯಾವುದು ನಿಮ್ಮೂರು? ಓಕೆ ಓಕೆ.
ಅಂದರೆ ಮುಳುಗಡೆ ಆಗಿರೋ ಊರದು, ಬ್ಯಾಕ್ ವಾಟ್ರ್ ಸುತ್ತ.
ಹಾಂ ಹಾಂ ಹಾಂ. ಹ್ಞೂ
ಹಾಗಾಗಿ ಅದೊಂಥರ ಒಂದು ಮೂಲೆ ಥರ ಆಗ್ಬಿಡ್ತದು. ಅಂದರೆ ಭಾಳ ಇಂಪ್ರೂವ್ ಆಗಿ ಭಾಳ ಏನೇನೋ ಆಗಲಿಲ್ಲ, ಪಾಪ್ಯುಲೇಷನ್ ಭಾಳ ಕಡಿಮೆ.
ಹ್ಞೂ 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 ಹ್ಞೂ
ತಾಲೂಕು ಕಾನ್ಸ್ಟಿಟ್ಯೂನ್ಸಿ ಇದೆ ಈಗ, ಬಟ್ ಇದು ತೆಗೆದ್ಬಿಟ್ಟಿದ್ದಾರೆ, ಅಂದರೆ ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ತಾಲೂಕು ಅಂತ ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಅರ್ಧ ತೀರ್ಥಹಳ್ಳಿ ಅರ್ಧ ಸಾಗರ ಆಯ್ತದು.
ಓಕೆ.
ಒಂಥರ ಒಳ್ಳೆ ಊರು. ಸೊ ಮಜಾ ಇತ್ತು ಒಂಥರ. ನಮ್ಮ ನೋಡಿದ್ರೆ ಹೊಟ್ಟೆ ಕಿಸ್ಕೊಡೋ ಥರ ಇದ್ವಿ ಆರಾಮಾಗಿ.
ಅಂದರೆ ನಿಮ್ಮ ಕಾಲೇಜ್ ಲೈಫಲ್ಲಿ ನೀವು ಬೇರೆಯವ್ರು ರ್ಯಾಗಿಂಗ್ ಮಾಡಿದ್ದು ಆ ಥರ ಏನಾದರೂ ಉಂಟಾ?
ಏ ರ್ಯಾಗಿಂಗ್ ಎಲ್ಲ ಮಾಡ್ತಿರಲಿಲ್ಲ. ಅಯ್ಯೋ ರ್ಯಾಗಿಂಗ್ ಎಲ್ಲ ನಮ್ಮೂರಲ್ಲಿ ನಾವಿದ್ದ ಕಾಲಲ್ಲಿ ಹೆಣ್ಮಕ್ಳು ಅಷ್ಟು ದೂರ ಹೆಣ್ಮಕ್ಳು
ಹಾಂ, ನಾನು ಹೆಣ್ಮಕ್ಳಿಗೆ ರ್ಯಾಗಿಂಗ್ ಅಂತ ಇಲ್ಲಿ ಸೇರಿಸಲಿಲ್ಲ, ನಾನು ಜಸ್ಟ್ ರ್ಯಾಗಿಂಗ್ ಅಂತ ಹಾಗಿದ್ರೆ ಮಾಡಿದ್ರಿ ಅಂತ ಆಯಿತು.
ಅಲ್ಲಲ್ಲ ಅಲ್ಲ ಹೇಳ್ತಿರೋದಂದರೆ ಇಲ್ಲ ರ್ಯಾಗಿಂಗ್ ಎಲ್ಲ ಮಾಡೋ ಥರದ್ದು ಇಲ್ಲವೇ ಇಲ್ಲ ನಮ್ಗೆ. ಯಾಕಂದರೆ ಎಲ್ಲ ವಿಷಯಗಳು ಫ್ರೆಂಡ್ಸ್ಗಳೆಲ್ಲ ಇದ್ದರು.
ಹಾಂ, ಅಂದರೆ ಸರ್ ನಾನು ಕೇಳಿದ್ದು ನಿಮ್ಮನ್ನ ರ್ಯಾಗಿಂಗ್ ಮಾಡಿದ್ದೀರಾ ಅಂತ, ನೀವು ಅಲ್ಲಿ ಹೆಣ್ಮಕ್ಳು ಅಂತ ಬಂತು ಅಂದರೆ I think ನೀವು ರ್ಯಾಗಿಂಗ್ ಮಾಡಿದ್ದೀರಾ ಅಂತ.
ಅಲ್ಲ ಯಾಕೆ ಅಲ್ಲ ರ್ಯಾಗಿಂಗ್ ಹೆಣ್ಮಕ್ಳು ಅಂತ ಇಲ್ಲ ಇಲ್ಲ ರ್ಯಾಗಿಂಗ್ ಎಲ್ಲ ಮಾಡಿಲ್ಲ, ರ್ಯಾಗಿಂಗ್ ಎಲ್ಲ ಏನು ಮಾಡಿಲ್ಲ.
ಹ್ಞೂ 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 ಓಕೆ ಓಕೆ ಓಕೆ.
ಬಟ್ ಹೇಳ್ತಿರೋದು ನಾನು ಹೆಣ್ಮಕ್ಳು ಅಂತಂದರೆ ಮಾತಾಡ್ಸೇ ಗೊತ್ತಿಲ್ಲ ಹಾಗೆ. ಅಂದರೆ ಹಾಗೆ ಎಷ್ಟು ದೂರದಲ್ಲಿದ್ದರೆ ಹೆಣ್ಮಕ್ಳು ಮಾತಾಡ್ಸೋ, ಅಯ್ಯೋ ಮಾತಾಡಿಸ್ಬಿಟ್ರು ಅನ್ನೋ ಒಂದು ಇದು, ಅಯ್ಯೋ ನೋಡ್ಬಿಟ್ರು ಅನ್ನೋ ಇದು, ಅಂದರೆ ಆ ಥರದ್ದೆಲ್ಲ ಇಲ್ಲವೇ ಇಲ್ಲ.
ಹ್ಞೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರಿ. ಓಕೆ.
ಹೆಣ್ಮಕ್ಳು ಫ್ರೆಂಡ್ಸ್ ಅಂತ ಇದು ಬೆಂಗಳೂರಿಗೆ ಬಂದಮೇಲೆ ನಾನು ಅದು ಬಿಟ್ಟರೆ ಹೆಣ್ಮಕ್ಳು ಮಾತೇ ಆಡಿಸಿಲ್ಲ.
ಹ್ಞೂ ಹೌದು. ಓಕೆ.
ಸೊ ಹಾಗಾಗಿ ಫಸ್ಟ್ ಸೀರಿಯಲ್ ಆ್ಯಕ್ಟ್ ಮಾಡ್ದ ಮೌನರಾಗ ಅಂತ, ಅದೇ ಒಂದು ಇದರಲ್ಲಿ ಹಿಂಗೆ ಗೆಜ್ಜೆ ಏನೋ ಕಟ್ಟಬೇಕಾಗಿತ್ತು, ಹಿಂಗೆ ಕೈ ನಡುಗ್ತಾಯಿತ್ತು.
ಹ್ಞೂ
ಏನು ಗುರು ಒಂದು ಗೆಜ್ಜೆ ಕಟ್ಟಿಸ್ತೀನಿ ಒಂಥರ ಹೆಣ್ಮಕ್ಳು ಅಭ್ಯಾಸನೇ ಇಲ್ಲ ಮಾತಾಡಿ, ಒಂಥರ ನಾಚಿಕೆ ಅದು.
ಹೌದು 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 ಹೌದು.
ಸೊ ಆಮೇಲೆ ಸೆವೆಂತ್ವರೆಗೆ ನಮ್ಮದು ಇದು ಏನೋ ಬರೀ ಬಾಯ್ಸ್ ಇದು, ಏಯ್ತಿಂದ ಇದು ಶುರು ಆಯಿತು, ಕೋವಿಡ್ ಶುರುವಾಗಿದ್ದು.
ಹ್ಞೂ ಹ್ಞೂ
ಅಲ್ಲಿವರೆಗೂ ಇರಲೇ ಇರಲಿಲ್ಲ ಏನೋ.
ಹ್ಞೂ
ಸೊ ಹಂಗಾಗಿ ಒಂಥರ ಭಾಳ ನಾಚಿಕೆ, ಆ ಹುಡುಗಿಯರು ಹುಡುಗಿಯರ ಜೊತೆ ಮಾತುಕತೆ ಆ ಥರದ್ದೆಲ್ಲ ಇರಲಿಲ್ಲ.
ಹ್ಞೂ ಹ್ಞೂ ಇನ್ನು ನಿಮ್ಮ ಟೀಚರ್ಸಿಗೆ ತುಂಬ ಕ್ವಾಟ್ಲೆ ಕೊಟ್ಟಿರುವಂಥದ್ದು ಮರೆಯೋಕ್ಕೆ ಆಗಲ್ಲಪ್ಪ ನಮ್ಮ ಸರ್ಗಳು ನಮ್ಮನ್ನು ಅಂತಂದರೆ ಯಾವುದಾದ್ರೂ ಮಾಡಿದ್ದೀರಾ?
ಹಾಗೆ ಹ್ಞೂ ಏ ಇಲ್ಲ ಕ್ವಾಟ್ಲೆ ಇಲ್ಲ, ಆ ಥರದ್ದೆಲ್ಲ ಏನು ಮಾಡಿಲ್ಲ. PUCಲಿ ಸಣ್ಣ ಪುಟ್ಟದ್ದೆಲ್ಲ ಮಾಡ್ತಿದ್ವಿ ಅಷ್ಟೇ, ಸಣ್ಣ ಪುಟ್ಟದ್ದು ಕಾಲೇಜ್ನಲ್ಲಿ.
ಹ್ಞೂ
ಆಮೇಲೆ ಈ ಕ್ವಶನ್ ಪೇಪರ್ ಒಂದು ಏನಾದ್ರು ಮಾಡಿ ತರಿಸ್ಬೇಕು ಅಂತ
ಹಾಂ ಹಾಂ ಹಾಂ.
ಆ ಥರದ್ದೆಲ್ಲ ಏನೋ ಒಂದಷ್ಟು ಮಾಡಿದ್ವಿ, ಏನೂ ಬರಲಿಲ್ಲ.
ಮಾಡಿದ್ದೀರಾ? ಓಕೆ. ಹ್ಞೂ. ಹೆಂಗೆ ಸಿಗ್ತಿತ್ತು ಅದೆಲ್ಲ ಅಂತ?
ಈ ಸುಮ್ಮನೆ ಏನೂ ಸಿಗಲ್ಲ.
ಓಕೆ. ಸುಮ್ಮನೆ ಪುಕಾರ ಹಬ್ಸ್ಬಿಡೋದು.
ಬಕ್ರ ಮಾಡೋರು ಇರ್ತಾರೆ ಗೊತ್ತಾ, ಬಕ್ರ ಮಾಡೋರು ಇರ್ತಾರೆ ಗೊತ್ತಾ, ಹಳೇದೆಲ್ಲ ಕ್ವಶನ್ ಪೇಪರ್ಗಳು ಒಂದೊಂದು ಒಂದೊಂದು ಒಂದೊಂದೊಂದು ಕ್ವಶನ್ ಹಾಕ್ಬಿಟ್ಟು ಇದು ಐ ಹೊಸದು ಬಂದಿದೆ ಅಂತ ಅದನ್ನು ಓದ್ಕೊಂಡು ಹೋದ್ರೆ ಒಂದು ಕ್ವಶನು ಇರಲ್ಲ.
ಹ್ಞೂ. ಹೌದು. ಹೌದು. ಸೀರಿಯಸ್ಲಿ ನಮಗೂ ಹಂಗೆ ಎಷ್ಟೊಂದು ಸಲ ಆಗಿದೆ. ಬಟ್ ನಾವು ಅದೇ ಥರ ಬಕ್ರ ಮಾಡಿದ್ದೀವಿ ಎಲ್ಲರಿಗೂ.
ಸೊ ಅಂದರೆ ನಾವು ಬಕ್ರ ಮಾಡಿಲ್ಲ, ನಾವು ಬಕ್ರ ಆಗಿದ್ವಿ ಅಷ್ಟೇ, ನಾವೇ ಬಕ್ರ ಆಗಿದ್ದು.
ನೀವೇ ಬಕ್ರ ಆಗ್ಬಿಟ್ಟಿದ್ದೀರಾ. ಅಂದರೆ ನೀವು ಏನು ಫಸ್ಟ್ ಬೆಂಚ್ ಸ್ಟೂಡೆಂಟಾ, ಲಾಸ್ಟ್ ಬೆಂಚ್ ಸ್ಟೂಡೆಂಟಾ?
ನಮ್ಗೆ ಏನಾಗಿತ್ತು, ಕಾಮರ್ಸಲ್ಲಿ ಬಹಳ ಕಡಿಮೆ ನಾವು, ಒಂದು ನಂಗೆ ಮರೆತು 15 ಜನನೇನೋ ಇದ್ವಿ ಅಷ್ಟೇ.
ಹ್ಞೂ. ಓಕೆ.
ಸೊ ಏನಂದರೆ ಕಾಮರ್ಸಿಗೆ ಮಾತ್ರ ಸಪ್ರೇಟು, ಮತ್ತು ಈ ಹಿಸ್ಟ್ರಿ ಎಕನಾಮಿಕ್ಸ್ಗೆ ಎಲ್ಲ ಜೊತೆಗೆ ಇರ್ತಾಯಿದ್ವಿ.
ಹ್ಞೂ. ಹ್ಞೂ.
ಸೊ ಕಾಮರ್ಸ್ ಅಂತ ಬಂದರೆ ಸಪ್ರೇಟ್ ಒಂದು 15 ಜನ. ಸೊ ಅದೊಂದು ಬ್ಯಾಚ್ ಥರ ಆಗ್ಬಿಟ್ಟಿತ್ತು ನಮ್ಮದು.
ಹ್ಞೂ. ಓಕೆ.
ಸೊ ಒಂದು 10 ಜನ
ಹ್ಞೂ.
ಹಾಗಿರ್ತಾಯಿದ್ವಿ. ಆ ಥರ ಬಿಟ್ಟರೆ ಆವಾಗ ಅದೇ ಒಂಚೂರು ಮಾಡೋಣ, ಕ್ವಶನ್ ಪೇಪರೆಲ್ಲ ಸಿಗ್ಬೋದು ನೋಡೋಣ ಅಂತ ಎಲ್ಲ
ಮತ್ತೆ ಹೆಂಗೆ ಫೇಸ್ ಮಾಡಿದ್ರಿ ಎಕ್ಸಾಮ್ನ?
ತರಿಸಿದ್ವಿ. ಬಟ್ ಅದೇ
ದುಡ್ಡು ಕೊಟ್ಟಿದ್ರಾ? ಎಷ್ಟು ಕೊಟ್ಟಿದ್ರಿ?
ಅವೆಲ್ಲ ಈಗ ಗೊತ್ತಾಗ್ಬಿಟ್ರೆ, ಇವೆಲ್ಲ ಗೊತ್ತಾಗ್ಬಿಟ್ರೆ ಈಗ
ಇಲ್ಲ, ನೀವು ಇವಾಗ ಹೇಳ್ಬೋದು ಎಷ್ಟು ಕೊಟ್ಟಿದ್ದಾರೆ ಅಂದರೆ. ಇಲ್ಲ, ನಾನು ಹೇಳ್ತೀನಿ ಕೇಳಿ. ನಮ್ಮ ಇದರಲ್ಲಿ ಇವಾಗ ತೆಗಿಸ್ಬೇಕು, ಇವಾಗ ಅಂತಂದರೆ ನಾನು ಓದೋವಾಗ ತೆಗಿಸ್ಬೇಕಾಗಿದ್ದು ಅಂದರೆ ಮಿನಿಮಮ್ ಒಂದು ಪೇಪರ್ಗೆ ಒಂದು 5K ಕೇಳೋರು. ಸೊ ನಿಮ್ಮ ಕಾಲದಲ್ಲಿ ಹೇಗಿತ್ತು, ಎಷ್ಟು ಕೊಡ್ತಿದ್ರು ಅಂತ ಕೇಳಿದ್ದು.
ಒಂದು ಕ್ವಶನ್ ಪೇಪರ್ 2000 ರೂಪಾಯಿ ಥರ.
ಅಬ್ಬಬ್ಬಾ, ಅಷ್ಟೆಲ್ಲ ಮನೇಲಿ ಗೊತ್ತಾ ಸರ್?
ಮನೇಲಿ ಗೊತ್ತಿಲ್ಲ, ಅದಕ್ಕೆ ಇವೆಲ್ಲ ಭಾಳ ಭಾಳ ಸೀಕ್ರೆಟ್.
ಇವತ್ತು ರಿವೀಲ್ ಆಗೋಯ್ತು.
ಯಾರೋ ಪಾಪ ಕೊಟ್ಟಿದ್ದು, ನಮ್ಮ ನಾವೇ ಕೊಟ್ಟಿಲ್ಲ, ಇನ್ನೂ ಯಾರೋ ಕೊಟ್ಟಿದ್ದು ಪಾಪ.
ಅಂದರೆ ಎಲ್ಲ ಶೇರಿಂಗು, ಫ್ರೆಂಡ್ಸ್ ಎಲ್ಲ ಶೇರಿಂಗ್ ಮಾಡಿ ತರಿಸೋವಂಥದ್ದು.
ಶೇರಿಂಗ್ ಅದು ಹೆಂಗೆ ಅಂತಂದರೆ, ಶೇರಿಂಗ್ ಯಾವ ಥರ ಅಂತಂದರೆ ಎಲ್ಲ ಆದಮೇಲೆ ನಮಗೆ 98, 99% ಬಂದಿರುತ್ತೆ ರಿಸಲ್ಟ್ ಆಗಿ.
ಹ್ಞೂ. ಹ್ಞೂ. ಓ, ಓಕೆ
ಸೊ ಅವಾಗ ಮನೆಯಲ್ಲಿ ದುಡ್ಡು ಕೇಳಿದ್ರೆ ಕೊಡ್ತಾರೆ. ಆಗಿದೆ. ಇದು ಯಾವುದೋ ಒಂದು ಸ್ವಲ್ಪ ನಾವು ಏನೋ ಹಿಂಗೆ ಸುಳ್ಸುಳ್ಳೆ ಏನೋ ಹೇಳಿ ದುಡ್ಡು ಇಸ್ಕೋಬೋದು. ಸುಳ್ಸುಳ್ಳೆ ಅಂದರೆ ಪರ್ಸೆಂಟೇಜ್ ಬಂದಿರುತ್ತಲ್ಲ, ಕ್ವಶನ್ ಪೇಪರ್ ಸಿಕ್ಬಿಟ್ಟಿದೆ ನಮಗೆ.
ಓಕೆ. ಅವಾಗ ಬಿಡು ಓಕೆ ಅಂತ ಅಂದ್ಬಿಟ್ಟು.
ಅವೆಲ್ಲ ಕಲ್ಪನೆಗಳು ಎಂಥ ಡಬ್ಬ ಥರ ಅನ್ಸೆ. ಕ್ವಶನ್ ಪೇಪರ್ ಎಲ್ಲ ಬಂದ್ಬಿಟ್ಟಿರುತ್ತೆ 100%.
ಹ್ಞೂ.
ನಾವು ಯಾವ ಕಾನ್ಫಿಡೆನ್ಸ್ ಎಲ್ಲರದು, ಏ ನಿಂದ ಎಷ್ಟು, ನಾನು 99%, 99%, ಅವ್ನು 98, ಏನೋ ಹಂಗೆ ಹಿಂಗೆ ಮಿಸ್ ಆಗಿದೆ.
ಹ್ಞೂ.
ಸೊ ಇಷ್ಟು ಬಂದ್ಬಿಟ್ಟಿರುತ್ತಲ್ಲ, ಬಂದಿದೆ ಏನೋ ಮನೇಲಿ ಕೇಳ್ತಾ.
ಹ್ಞೂ.
ಆಮೇಲೆ ಎಲ್ಲ ರಿಸಲ್ಟ್ ಎಲ್ಲ ಬಂದಮೇಲೆ ಎಲ್ಲ ಸುಮ್ಮನೆ ಏನೋ ಒಂದು ಸ್ವಲ್ಪ ಹಿಂಗೆ ಒಂದು ಊಟ ಗೀಟ ಟ್ರಿಪ್ ಗಿಪ್ ಹೋಗಬೇಕು, ಆವಾಗ ಇಸ್ಕೊಂಡು ಆಮೇಲೆ ಅವಾಗ ಕ್ವಶನ್ ಪೇಪರ್ ದುಡ್ಡು ಯಾರೋ ಒಬ್ರು ಕೊಟ್ಟಿರೋ, ಇಲ್ಲಾಂದರೆ ಎಲ್ಲಿರುತ್ತೆ ನಮ್ಮ ಹತ್ರ.
ಹ್ಞೂ. ಓಕೆ ಓಕೆ ಓಕೆ. ಹಾಂ. ಹ್ಞೂ.
ಸೊ ಆಮೇಲೆ ಇಸ್ಕೊಂಡು ಮನೇಲಿ ಕೊಡೋಣ ಅಂತ ಹೇಳ್ಬಿಟ್ಟು, ಪಾಪ ಒಬ್ಬ ಅವನ ಹೆಸರು ಬೇಡ,
ಅಂದರೆ ಯಾವತ್ತೂ ಗೊತ್ತಾಗಿಲ್ವಾ ಅಂತ? ನಿಮ್ಮನೇಲಿ ಯಾವತ್ತೂ ಗೊತ್ತಾಗಿಲ್ವಾ?
ಗೊತ್ತಾಗಿಲ್ಲ ಪಾಪ ಅವ್ರಿಗೇನು ಆ ಥರದ್ದೆಲ್ಲ ಏನೂ ಗೊತ್ತಾಗಿಲ್ಲ. ಅಲ್ಲ, ಯಾರೋ ಒಬ್ಬ ಅವನ ಹೆಸರು ಬೇಡ, ಅವ್ನು ಕೊಟ್ಟಿದ್ದ, ಇವತ್ತವರೆಗೂ ಅವನಿಗೆ ಕೊಟ್ಟಿಲ್ಲ ಪಾಪ.
ಓಕೆ. ಅಯ್ಯೋ,
ನಾವೊಂದು 5-6 ಜನ ಕೊಡಲೇ ಇಲ್ಲ ಅವನಿಗೂ. ಅವತ್ತಿಗೆ 10,000 ರೂಪಾಯಿ ಫ್ರೆಂಡಿಗೆ 10,000 ರೂಪಾಯಿ ಶೇರ್ ಅಂದರು, ಅಂದರೆ 10,000 ಟೋಟಲ್ ಕ್ವಶನ್ ಪೇಪರ್ಗೆ ಅಂತ 10,000 ಕೊಟ್ಟಿದ್ದೆ, ಎಲ್ಲ ಸಬ್ಜೆಕ್ಟ್ ಸೇರಿಸಿ.
ಹಂಗಾದ್ರೆ ಬಾಕಿ ಇನ್ನು ಎಷ್ಟು ಕೊಡ್ಬೇಕು ನಿಮ್ಮ ಆ ಫ್ರೆಂಡಿಗೆ ಅಮೌಂಟ್ನ ನೀವು? ಹಾಂ, 10,000ನಾ? ಓಕೆ, ಎಲ್ಲ ಸಬ್ಜೆಕ್ಟು ಸೇರಿಸಿ ಈಗ ಎಷ್ಟು ಕೊಟ್ಟಿದ್ದೀರಾ ಆಲ್ರೆಡಿ ನೀವು?
ಏನೂ ಕೊಟ್ಟಿಲ್ಲ.
₹1 ಕೊಟ್ಟಿಲ್ಲ.
ಎಲ್ಲಿ ಕ್ವಶನ್ ಫಸ್ಟ್ ಡೇ ಹೋಗಿ ಕೂತ್ಕೊಂಡ್ರೆ ಒಬ್ಬ ಇದ್ದ ನಮ್ಮ ಫ್ರೆಂಡು, ಹಿಂದೆ ಹಿಂಗೆ ತಿರುಗಿ ನೋಡಿದ್ರೆ ಏನೋ ಒಂದು ಕ್ವಶನ್ ಇಲ್ವಲ್ಲ ಅಂತ.
ಕೊನೆಗೆಲ್ಲ ಬರೆದಿದ್ದು ಇದು ಯಾಕೆಂದರೆ ಮರ್ತೋಗಿದೆ ನನಗೆ ಎಲ್ಲ. ಕೊನೆಗೆ ಇದು ಏನೋ ಹಾಡು ಬರೆಯೋದು, ರೋಜಾ ಜಾನೆ ಮನ್ ತೂ ಹಿ ಮೇರಾ ದಿಲ್, Dravid played amazing century, Sachin ಇದೆ ಕ್ರಿಕೆಟ್ ಕಾಮೆಂಟ್ರಿ ಹಾಡು ಎಲ್ಲ ಬರೆದು ಒಂದು 1.5 ಪೇಜ್ ಮಾಡೋದು. ಪಾಪ ಅವ್ರು ಇಷ್ಟು ಬರ್ದ್ಯಾರೆ ಅಂತ ಹೇಳಿ.
ಪಾಸ್ ಆದ್ರ ಹೋಗ್ಲಿ, ಅಷ್ಟು ಬರೆದ್ರು ಪಾಸ್ ಆದ್ರಾ?
ಹ್ಞೂ ಪಾಸು, ಅಯ್ಯೋ ಸೆಕೆಂಡ್ PUC ಅಂದರೆ ಅದೇ ಪಾಸ್. ಅದೇ ಕೆಲವುದೆಲ್ಲ ಸಣ್ಣ ಪುಟ್ಟ ಓದಿದ್ದೊಂದು ಇರ್ತಿತ್ತಲ್ಲ, ಓದಿದ ಜೊತೆಗೆ ಸುಮ್ಮ ಸುಮ್ಮನೆ ಬರೆಯೋದು.
ಹ್ಞೂ ಓಕೆ.
ಒಟ್ಟಲ್ಲಿ ಒಂದು ಅರ್ಧ ಪೇಜ್ ಬರೆಯೋದು ನೀಟಾಗಿ.
ಹ್ಞೂ ಅಂದರೆ ಅರ್ಧ ಕಂಟೆಂಟ್ ಗೊತ್ತಿರೋದು ಬರೀತೀರಾ, ಇನ್ನು ಅರ್ಧ ಹಾಡು, ಇನ್ನು ಅರ್ಧ ಮತ್ತೆ ಕಂಟೆಂಟು.
ಅವನೇನೋ ಬರ್ದಿದ್ದಾನೆ ಅಂತ ಕಂಟೆಂಟ್ ಅರ್ಧ, ಆಮೇಲೆ ಕಾಮೆಂಟ್ರಿ ಇಂಗ್ಲೀಷ್ ಎಲ್ಲ ಅದೇ ಏನೇನೋ ಬರೆಯೋದು, ಸೋಷಿಯಲ್ ಅದು ಇದು ಕ್ವಶನ್.
ಹ್ಞೂ
ಅವ್ನು ನೋಡ್ದವನಿಗೆ ತಲೆಕೆಟ್ಟೋಗ್ಬೇಕು ಪಾಪ ಅವ್ರಿಗೆ. ಏನೋ ಬರ್ದ್ಯಾರೆ ಅಂತ ಒಂದು 5ಕ್ಕೆ 2 ಮಾರ್ಕ್ ಕೊಡ್ಬೋದು.
ಹ್ಞೂ
ಆ ಥರ ಎಲ್ಲ ಕೊಟ್ಟು ಅಂತೂ ಸೆಕೆಂಡ್ PUC result ಬಂದಾಗ ಒಂದು ಪಾಸಾಗಿದ್ವಿ.
ಹ್ಞೂ ನೀವು ಅಲ್ಲೆಲ್ಲ ಅಭಿನಯ ಮಾಡ್ತಾ ಇದ್ರಾ?
ಅಭಿನಯ ಅಂದರೆ ಮಾಡ್ತಾಯಿದ್ವಿ, ಬಟ್ ಈ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಾಯಿದ್ವಿ.
ಹ್ಞೂ ಓಕೆ.
ಆಮೇಲೆ ಒಂದು ಫಸ್ಟ್ ಇಯರ್ ಡಿಗ್ರೀಲಿ ಒಂದು ಡ್ರಾಮಾ ಮಾಡಿದ್ವಿ, ಸಂಗೊಳ್ಳಿ ರಾಯಣ್ಣಂದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾನು ನೀನಾಸಂಗೆ ಹೋಗಿದ್ದು.
ಈಗಲೂ ಸ್ಕೂಲ್ಗೂ ಕಾಲೇಜ್ಗಳಿಗೂ ವಿಸಿಟ್ ಮಾಡ್ತೀರಾ?
ಇಲ್ಲ, ಈಗ ರೀಸೆಂಟಾಗಿ ಅಂದರೆ ಊರಿಗೆ ಹೋಗ್ತೀನಿ, ಊರ ಅಪ್ಪ ಅಮ್ಮ ಎಲ್ಲ ಇದ್ದಾರೆ.
ಓಕೆ.
ಸೊ ಕಾಲೇಜ್ಗೆಲ್ಲ ಹೋಗಿಲ್ಲ, ಅಂದರೆ ಎಲ್ಲ ಚೇಂಜ್ ಆಗಿರುತ್ತೆ.
ಹಾಂ.
ಆ ಡಿಗ್ರಿ ಕಾಲೇಜಿಗೆ ಒಂದು ಸಲ ಕರೆಸಿದ್ರು, ಕರೆಸಿ ಸನ್ಮಾನ ಮಾಡಿದರು.
ಹ್ಞೂ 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 ಹ್ಞೂ
ಹಾಗೆ ಊರಲ್ಲಿ ಆ ಟೈಮಲ್ಲೆಲ್ಲ ಈ JCS ಅದು ಇದು ಒಂದಷ್ಟು ಹೋಗಿತ್ತು.
ಹ್ಞೂ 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 ಓಕೆ.
ರೀಸೆಂಟಾಗಿ ಹೋಗಿಲ್ಲ.
ಈಗ ನಿಮ್ಮ ಲೈಫ್ ಜರ್ನಿ ಬಗ್ಗೆ ಎಲ್ಲ ಹೇಳಿದ್ರಿ.
ಮಜಾ ಇರುತ್ತೆ. ಹ್ಞೂ,
ಆ್ಯಂಡ್ ಈಗ ಕೆಲವೊಂದು ಕ್ವಶನ್ಗಳನ್ನ ನಾನು ಕೇಳ್ತೀನಿ, ಅದಕ್ಕೆ ನೀವು ಆನ್ಸರ್ ಮಾಡಬೇಕಾಗುತ್ತೆ.
ಹಾಂ, ಓಕೆ, Ready ready.
ರೆಡಿನಾ? Genuine ಆಗಿ ಹೇಳಬೇಕು ನನಗೆ.
ಹಾಂ, ಜೆನ್ಯೂನಾಗಿ ಹೇಳ್ತೀನಿ.
ಹಿಂಗೆ ಹೇಳ್ತಿದ್ದೀರ ಅಂದರೆ ನನಗೆ ಯಾಕೋ ಅನ್ನಿಸ್ತದೆ ಜೆನ್ಯೂನ್ ಆಗಿ ಹೇಳಲ್ಲ ಅಂತ.
ಏ ಜೆನ್ಯೂನಾಗಿ ಹೇಳ್ತೀನಿ ನೋಡಿ. ಇಷ್ಟೊತ್ತು ಇದು ಯಾವುದೋ ಕ್ವಶನ್ ಪೇಪರ್ ಹೇಳಿದೆ, ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಬಿಟ್ರೆ ಆಮೇಲೆ.
ಗೊತ್ತಾಗ್ಬಿಡುತ್ತಲ್ಲ ಈಗ. ಓಕೆ, ಮೊದಲನೇ ಕ್ವಶನ್ನು, ನಿಮಗೆ ನೆಚ್ಚಿನ ಕನ್ನಡ ಸಿನಿಮಾ ಯಾವುದು?
ಹ್ಞೂ, ನನಗೆ ನೆಚ್ಚಿನ ಕನ್ನಡ ಸಿನಿಮಾ ಇದು ಗಣೇಶನ ಮದುವೆ.
ಓಕೆ.
ಗಣೇಶನ ಮದುವೆ ಭಾಳ ಅಂದರೆ ಭಾಳ ಮಜಾ ಕೊಡುತ್ತೆ ನನಗೆ. ಅನಂತ್ನಾಗ್ ಭಾಳ ಇಷ್ಟ.
ಹ್ಞೂ
ಮತ್ತು ಇದು ಬಂಗಾರದ ಪಂಜರ, ಅದು ಭಾಳ ಇಷ್ಟ.
ಹ್ಞೂ
ಒಂದಷ್ಟು ಸಿನಿಮಾಗಳಿದೆ, ಆದರೆ ಒಂದೇ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಆಲ್ ಟೈಮ್ ಕೆಲವೊಂದು ಒಂದಷ್ಟು ರಾಜ್ಕುಮಾರ್ ಸಿನಿಮಾಗಳು, ಒಂದಷ್ಟು ನಮ್ಮ ವಿಷ್ಣು ಸರ್ ಸಿನಿಮಾಗಳು, ಅವರದ್ದು ಬಂಧನ ಇಷ್ಟ, ಆ್ಯಂಡ್ ಸುಪ್ರಭಾತ ಇಷ್ಟ, ಕರ್ಣ ಇಷ್ಟ, ಆ್ಯಂಡ್ ರಾಜ್ಕುಮಾರ್ ಬಂಗಾರದ ಪಂಜರ, ಕವಿರತ್ನ ಕಾಳಿದಾಸ.
ತುಂಬ ಆಲ್ ಟೈಮ್ ಫೇವ್ರೇಟ್. ಹ್ಞೂ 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 ಓಕೆ. ಅಂದರೆ ಜಾಸ್ತಿ ರಾಜ್ಕುಮಾರ್ ಅವ್ರದ್ದೇ ನೋಡಿದ್ದೀರಾ?
ರಾಜ್ಕುಮಾರ್ ಅವ್ರದ್ದು ಅಂದರೆ ಯಾವ ಸಿನಿಮಾ ಅಂತ ಕೇಳಿದ್ದಕ್ಕೆ ನಮಗೆ ನೆನಪಲ್ಲಿರುವಂಥದ್ದು ಅದೆಲ್ಲ ತುಂಬ ಒಂಥರ.
ಹೌದು, ಅಂಥದ್ದು.
ಈ ಬಂಗಾರದ ಪಂಜರ ಅಂತೂ ಬಹಳ ಅದ್ಭುತವಾದ ಸಿನಿಮಾ ಅದು.
ಹೌದು.
ಅದು ಅಷ್ಟೇ. <clears throat> ಆಮೇಲೆ ಅದೇ ಅಣ್ಣವ್ರದ್ದು ಅನಂತ್ನಾಗ್ ಅಂದರೆ ಸ್ವಲ್ಪ ಈಗ ಒಂದು ರಿಲ್ಯಾಕ್ಸ್ ಆಗ್ಬೇಕು ಅಂದ್ರೆ ಗಣೇಶನ ಮದುವೆ ನೋಡಿದ್ರೆ ಸಾಕು.
ಹ್ಞೂ ಹ್ಞೂ
ಗೌರಿ ಗಣೇಶ ನೋಡಿದ್ರೆ ಸಾಕು. ಇವೆಲ್ಲ ಒಂದು ಸೀರೀಸ್ಗಳೊಂದಷ್ಟು ಮಜಾ ಕೊಡುತ್ತೆ.
ಓಕೆ. ನಿಮ್ಮನ್ನು ನೀವು ಫಸ್ಟ್ ಟೈಮು ಸಿನಿಮಾ ಅಥವಾ ಸೀರಿಯಲಲ್ಲಿ ನಿಮ್ಮ ಮನೆಯಲ್ಲಿ ಕೂತು ನಿಮ್ಮ ಫ್ಯಾಮಿಲಿ ಜೊತೆ ಕೂತು ನೋಡ್ತಾ ಇದ್ರಲ್ಲ, ಅವಾಗ ನಿಮ್ಗೆ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇತ್ತು?
ಹಾಂ, ತುಂಬ ತುಂಬ ಖುಷಿ ಆಗ್ತಿತ್ತು.
ಹ್ಞೂ
ಈಗ ಫಸ್ಟ್ ಸೀರಿಯಲ್ ಸ್ಟಾರ್ಟ್ ಮಾಡಿದಾಗ, ಈ ಮನೆಯಿಂದ ನೋಡಿ ಹೇಳಿದಾಗ, ಅಂದರೆ ಆವಾಗ ಇನ್ನು ನಾನು 2004-5 ಸ್ಟಾರ್ಟ್ ಆದಾಗ, ಅಂದರೆ ಟೆಲಿವಿಷನ್ ಚಿಕ್ಕದಾಗಿ ಒಂಥರ ಚೊಕ್ಕವಾಗಿತ್ತು.
ಹ್ಞೂ ಹ್ಞೂ ಓಕೆ.
ಸೊ ಒಂಥರ ಫಸ್ಟ್ ಟೈಮ್ ನಾನು ಊರಿನ ಬಂದಾಗ ಅಲ್ಲಿನವರು ಫೋನ್ ಮಾಡಿ ಹೇಳಿದಾಗ, ಮನೇಲಿ ಫೋನ್ ಮಾಡಿ ಹೇಳಿದಾಗ, ಈ ಥರ ಬಂದಿದೆ ನೋಡಿ ಅಂತ ಭಾಳ ಖುಷಿ ಅದು.
ಹ್ಞೂ ನಿಮಗೆ ಕೆಲವೊಂದು ಅವಾರ್ಡ್ಸ್ ಬಂದಿತ್ತು, ಸೊ ಇದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನಿಮಗೆ?
ಹ್ಞೂ ಹ್ಞೂ ತುಂಬ ಖುಷಿ ಇದೆ. ನನಗೆ ಮಾಧ್ಯಮ ಸನ್ಮಾನ್ ಅಂತ ಒಂದು ಬಂದಿತ್ತು.
ಹ್ಞೂ
ಮಾಧ್ಯಮ ಸನ್ಮಾನ್ ಬೆಸ್ಟ್ ಆ್ಯಕ್ಟರ್ ಟೋಟಲ್ ಟೆಲಿವಿಷನ್ ಮೀಡಿಯಾಗೆ ಅವಾಗಿತ್ತು.
ಓಕೆ.
ಆರ್ಯಭಟ ಅಂತಿತ್ತು, ಈ ಮಾಧ್ಯಮ ಸನ್ಮಾನ್ ಅಂತಿತ್ತು.
ಹ್ಞೂ
ಸೊ ಅದು ಇಡೀ ಟೆಲಿವಿಷನ್ ಇದಕ್ಕೆ ಸೇರಿ ಕೊಟ್ಟಾಗ ಭಾಳ ಭಾಳ ಖುಷಿ ಇತ್ತು.
ಹ್ಞೂ
ಅವತ್ತು ನಮ್ಮ ತಂದೆ ಬಂದಿದ್ದರು ನನ್ನ ಜೊತೆ. ಅಂದರೆ ಅವರು ನನಗೆ ಅವಾಗ ಹುಷಾರಿಲ್ಲ ಅಂತ ಬಂದವರು, ಅವತ್ತೇ ಈ ಅವಾರ್ಡ್ ಫಂಕ್ಷನ್ ಇತ್ತು.
ಹ್ಞೂ
ಸೊ ಆ ಥರ ಅಕಸ್ಮಾತಾಗಿ ಅವ್ರ ಜೊತೆಲಿದ್ದರು ಅಂತ ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು.
ಹ್ಞೂ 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 ಖುಷಿ ಆಗಿರುತ್ತೆ ಅವ್ರಿಗೂ. ಯಾ, ಇನ್ನು ನಿಮ್ಮ ಲಕ್ಷ್ಮೀ ನಿವಾಸ ಸೆಟ್ನಲ್ಲಿ ನಿಮ್ಮನ್ನು ತುಂಬ ಇಷ್ಟಪಡೋರು ಯಾರು?
ಲಕ್ಷ್ಮೀ ನಿವಾಸ ಸೆಟ್ಟಲ್ಲಿ ಎಲ್ಲರೂ ಸಖತ್ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ.
ನಿಮ್ಮನ್ನು? ಹ್ಞೂ ಹ್ಞೂ
ನಮ್ಮ ದಿಶಾ ಅಂದರೆ ಭಾವನಾ, ನಮ್ಮ ಅಪ್ಪ ಅಶೋಕ್ ಸರು, ನಮ್ಮ ತಮ್ಮ ಅಜಯ್, ಲಕ್ಷ್ಮಿ, ನಮ್ಮ ಶಾಸ್ತ್ರಿಗಳು ಅಂದರೆ ಮೂಗನ್ ರೋಲ್ ಮಾಡ್ತೀರಲ್ಲ ಅವರು, ಎಲ್ಲರೂ ಎಲ್ಲರೂ ಭಾಳ ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ, ಇನ್ಕ್ಲೂಡಿಂಗ್ ನಮ್ಮ ಡೈರೆಕ್ಟ್ರು ಗಣೇಶ್ ಶಾಸ್ತ್ರಿಗಳು, ಎಲ್ಲರೂ.
ಹ್ಞೂ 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 ಓಕೆ. ಹ್ಞೂ ನಿಮಗೆ ನಿಮಗೆ ಓಕೆ, ನಿಮಗೆ ಮೊದಲು ಪ್ರಪೋಸ್ ಮಾಡಿದವ್ರು ಯಾರು? ಸ್ಕೂಲ್ ಟೈಮಲ್ಲಿ ಆಗಿರ್ಬೋದು, ಕಾಲೇಜ್ ಟೈಮಲ್ಲಿ ಆಗಿರ್ಬೋದು, ಇಲ್ಲ ಅಂತ ಅಂದರು.
ನಾನು ಅದೇ ಹೇಳಿದ್ನಲ್ಲ, ಸ್ಕೂಲ್ ಟೈಮ್ ಕಾಲೇಜ್ ಟೈಮ್ ಅನ್ನೋದು ನಿಮ್ಗೆ ಹೇಳೇ ಬಿಟ್ಟೆ. ಈಗ ಹುಡುಗಿಯವ್ರ ಹತ್ರ ಮಾತಾಡೋದೇ ಒಂದು ದೊಡ್ಡ ಸಾಹಸ.
ಹಾಂ, ಓಕೆ ಓಕೆ.
ನಾವಿಲ್ಲಿದ್ದರೆ ಅವರು 200 ಮೀಟ್ರಲ್ಲಿ ದೂರ ಇರ್ತಿದ್ರು. ಸೊ ಫೀಲ್ಡಿಗೆ ಬಂದಮೇಲೆಲ್ಲ ನಾನು ಅದೇ ಹೇಳಿದ್ನಲ್ಲ, ಹುಡುಗಿಯವರು ಈ ಕಾಲು ಈ ಒಂದು ಸೀನಲ್ಲಿ ಹಿಂಗೆ ಹಾಕಿ ಎದುರ್ತಾ ಇದ್ದೆ, ಇನ್ನು ಎಲ್ಲಿಂದ ಲವ್ ಮಾಡೋಕ್ಕೆ ಸಾಧ್ಯ?
ಫೀಲ್ಡಿಗೆ ಬಂದ ಮೇಲೆ? ಯಾಕೆ ಅಂತಂದರೆ ಯಾರೇ ಆಗಲಿ ಸರಿ ಇಲ್ಲ ಅಂದರೆ ನಾನು ಹೇಳೋದೇನೆಂದರೆ, ಯಾರೇ ಆಗಲಿ ಫೀಲ್ಡಿಗೆ ಬಂದಾಗ ಅವ್ರಿಗೊಂದು ಅಭಿಮಾನಿ ಅನ್ನೋದು ಉಟ್ಕೊಂಡಿರುತ್ತೆ.
ಹ್ಞೂ
ಸೊ ಅಭಿಮಾನದಲ್ಲಿ ನಿಮಗೆ ಪ್ರಪೋಸ್ ಮಾಡಿದವ್ರು ಯಾರು ಅಂತ ನಾನು ಕೇಳ್ತೇನೆ.
ಅಭಿಮಾನದಲ್ಲಿ ಯಾರೋ ಆ ಥರ ಅಭಿಮಾನದಲ್ಲಿ ನಾನು ಬಂದು ಹೊಸದರಲ್ಲಿ ಶ್ರೀನಗರಲ್ಲಿ ಇದ್ದೆ.
ಹ್ಞೂ
ಆವಾಗ ಒಂದು ಹುಡುಗಿ ದಿವಸ ಬಂದು ಹೊಸ್ಲಲ್ಲಿ ಚಿಕ್ಕ ರೂಮ್ ಅದು, ಒಂದು ರೋಸ್ ಇಟ್ಟು ಹೋಗ್ತಾ ಇದ್ಲು.
ಓಕೆ. ಓ
ಒಂಥರ ಇದು ಏನೋ ಬೆಳದಿಂಗಳ ಬಾಲೆ ಥರ ರೋಸ್ ಇಟ್ಟು ಹೋಗ್ತಾಯಿದ್ಲು.
ಓಕೆ.
ನಾನು ಇಲ್ಲದೇ ಇರುವಾಗ ಬಂದು ಇಟ್ಟು ಹೋಗ್ತಾಯಿದ್ಲು. ಬಟ್ ಅವಳನ್ನು ನಾನು ಆ ಬೇಕ್ರಿಯಲ್ಲಿ ಒಂದು ಬೇಕ್ರಿ ಇತ್ತು ಆ ಕಾರ್ನರಲ್ಲಿ, ಅಲ್ಲಿ ಅವಳೆ ಅಂತಲೇ ಗೊತ್ತಾಗಿದ್ದು ನನಗೆ.
ಹ್ಞೂ ಓಕೆ. ಹ್ಞೂ
ಬಟ್ ಅವಳು ಸಿಗಲಿಲ್ಲ, ಅಂದರೆ ನೋಡೋಕ್ಕೆ ಸಿಕ್ಕಲಿಲ್ಲ.
ಹ್ಞೂ
ಎಲ್ಲೋ ಎರಡು ಮೂರು ಸಲ ಪಾಸ ನಾವು ನೋಡ್ರೆ ಓಡೋಗ್ಬಿಡೋಳು.
ಹ್ಞೂ
ಇನ್ನೊಬ್ಬ ನನ್ನ ಕಸಿನ್ ಇದ್ದ, ಅವನು ಒಂದು ಸಲ ಇದ್ದಾಗ ಏನೋ ಬಂದು ಇಟ್ಟು ಹೋಗಿ ಹಿಂಗೆ ಬಾಗಿಲು ತೆಗೆದ್ಬಿಟ್ಟೆ, ಸಿಗಾಕೊಂಡ್ಬಿಟ್ಟು ಓಡೋಗ್ಬಿಟ್ಟಿಯಾಳೆ.
ಓಕೆ.
ಈ ಥರದ್ದೊಂದು ನಡೆದಿತ್ತು.
ಅಂದರೆ ಈಗ ಒಂದು ಸಿನಿಮಾ ಅಥವಾ ಸೀರಿಯಲ್ ಮಾಡಿದ್ಮೇಲೆ ಕೆಲವ್ರಿಗೆ ಹುಚ್ಚು ಅಭಿಮಾನ ಜಾಸ್ತಿ ಆದರೆ ಅವ್ರನ್ನ ಕ್ರಶ್ ಅಂತ ಅಂದ್ಬಿಟ್ಟು ಕರೀತಾರೆ. ಅಂದರೆ ಇವಾಗ ನಿಮಗೆ ಇಷ್ಟ ಆದರೆ ಅಂದರೆ ನಿಮ್ಮನ್ನ ಕ್ರಶ್ ಅಂತ ಕರೀತಾರೆ. ನೀವು ಎಷ್ಟೇ ವರ್ಷ ಆಗಲಿ, ನಿಮಗೆ ನೀವು ಎಷ್ಟೇ ಮುಂದೆ ಹೋದ್ರೂ ಆಲ್ ಟೈಮ್ ನೀವು ಅವ್ರಿಗೆ ಕ್ರಶ್ ಆಗಿರ್ತೀರ. ಸೊ ಆ ಥರ ಯಾರಾದರೂ ಅಭಿಮಾನಿ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಯಾರಾದರೂ ನಿಮಗೆ ಆ ಥರ ಬಂದು ಹೇಳ್ಕೊಂಡಿರೋರು ಇದ್ದಾರಾ?
ಆಲ್ ಟೈಮ್ ಇದ್ದಾರೆ ಆಲ್ ಟೈಮ್ ಇದ್ದಾರೆ ಒಬ್ಬರು.
ಹೇಳ್ಕೊಂಡಿದ್ದಾರಾ ಬಂದು?
ಅಂದರೆ ಹುಡುಗಿ ಹುಡುಗಿ ಅಂತ ಇಲ್ಲ, ಹುಡುಗಿಯರು ಸ್ವಲ್ಪ ಆಂಟಿಯರು ಅವರು
ಹ್ಞೂ. <laughs> ಅದೇ ಅದ್ರಲ್ಲಿ ಏನಿದೆ, ಯಾಕಂದ್ರೆ ಅವ್ರಿಗೆ ನೋಡಿ ಅವ್ರು ಖುಷಿ ಪಡ್ತಾರೆ.
ಹೇಳಿದ್ದಾರೆ, ಅಂದರೆ ಹೇಳಿದ್ದಾರೆ ಅಷ್ಟೇ. ಅದರಲ್ಲಿ ಪಾಪ ಅವರು ತುಂಬ ಪಲ್ಲವಿಯನ್ನು ಪಲ್ಲವಿ ಮಾಡಿದಾಗ ಭಾಳ ಇಷ್ಟಪಟ್ಟಿದ್ರು ಜನ.
ಓಕೆ.
ಅಂದರೆ ಸುಮಾರು ಜನ ಈ ಥರ ಇರ್ಬೇಕು ಗಂಡ ಅನ್ನೋ ಥರದ್ದು ಒಂದಷ್ಟು ಜನ ಭಾಳ ಜೆನ್ಯೂನ್ನಾಗಿ ಇನ್ಸ್ಪೈರ್ ಆಗಿದ್ದರು.
ಹಾಂ. ಹ್ಞೂ. ಒಂದು ಇನ್ಸ್ಪೈರ್ ಅವ್ರಿಗೆ. ಹೌದು.
ಆಮೇಲೆ ಒಬ್ಬರು ಇದೇ ಥರ ಅಲ್ಲಿ ಒಬ್ಬ, ಅಂದರೆ ಇದರಲ್ಲಿ ಏನಂದರೆ ಆ ಕಥೆಯಲ್ಲಿ ಒಂದು ಮದುವೆ ಆಗಿ ಮಗು ಇರುತ್ತೆ, ಆಕೆಗೆ ಆಮೇಲೆ ಮದುವೆ ಆಗೋದು, ಅದೇ ಆಕ್ಸಿಡೆಂಟ್ ಆಗಿ ಹಿಂಗೆಲ್ಲ ಇರೋನೇ ಇರುತ್ತೆ, ಅವಳು ಕಾಲೇಜ್ ಲವರ್ ಆಗಿರ್ತಾಳೆ ಆ ಥರದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಅದೇ ಥರನೇ ಒಬ್ಬ ಮಗು ಇರೋ ಹುಡುಗಿಗೆ ಮದುವೆ ಆಗಿದ್ದ ಅವನು.
ಓಕೆ.
ಇದನ್ನು ನೋಡಿ ಅವ್ರ ಸೆಟ್ಟಿಗೆ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಆ ಥರ ಆಗಿತ್ತು. ಇನ್ನೊಬ್ಬರು ನಾನು ಜೋಗಳ ಮಾಡ್ತಿರ್ಬೇಕಾದ್ರು ಅಷ್ಟೇ, ಒಬ್ಬರು ಅವರು ತೀರ್ಕೊಂಡ್ರು ಪಾಪ.
ಹ್ಞೂ ಹ್ಞೂ
ಅವರು ಆ ಜೋಗಳನ ಅಂದರೆ ನನ್ನ ಬಗ್ಗೆ ಭಾಳ ಅಭಿಮಾನ ಅವ್ರಿಗೆ.
ಹ್ಞೂ
ಅದನ್ನು ಅವರು ಈಗ ಅವರು ಉಡುಪಿಯವರು, ಇದು ಗುರುವಾಯನಕೆರೆಯವರು, ಎಲ್ಲರೂ ಹೊರಗಡೆ ಹೋದರೆ, ಉಡುಪಿಗೆ ಹೋದರೆ ಏನೋ ಕೆಲಸಕ್ಕೆ ಅಂತ ಹೋದರೆ ಅಲ್ಲಿ ಲಾಡ್ಜ್ ಮಾಡಿ, ಅಂದರೆ ರೂಮ್ ಮಾಡಿ ರಾತ್ರಿ ನಮ್ಮ ಸೀರಿಯಲ್ ನೋಡಿ ಆಮೇಲೆ ಬರೋರು.
ಹ್ಞೂ ಹ್ಞೂ
ಅಂದರೆ ಅಷ್ಟು ಇಷ್ಟಪಡೋರು ಪಾಪ.
ಹ್ಞೂ
ಭಾಳ ಫೋನ್ ಮಾಡೋರು. ಆಮೇಲೆ ನಾನೇನೋ ಹುಷಾರಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಆ ಪ್ರಸಾದ ಕಳಿಸೋರು, ಬಂದಿದ್ರು ಇಲ್ಲಿ ಹುಷಾರು ಅಂದರೆ ಆ ಥರ ಒಬ್ಬರು ಇದ್ದರು.
ಹ್ಞೂ. ಸೊ ಅಷ್ಟು ಅಭಿಮಾನ ಇತ್ತು ನಿಮ್ಮ ಮೇಲೆ. ಓಕೆ.
ಅವ್ರ ಹೆಸರು ಮೋಹನ್ ಅಂತ, ತೀರ್ಕೊಂಬಿಟ್ರು ಅವರು, ತೀರ್ಕೊಂಡ್ರು ಪಾಪ.
ಓ. ಓಕೆ.
ಆ ಥರದ ಅಭಿಮಾನಿಗಳು ಅಂದರೆ ಇದ್ದಾರೆ ಕೆಲವರೆಲ್ಲ ಭಾಳ ಆಯಾ ಟೈಮ್ಗೆ ಕೆಲವರು ಅಂದರೆ ಪಾತ್ರಗಳನ್ನು ಇಷ್ಟಪಡೋದು ಅದು ಭಾಳ ದೊಡ್ಡ ವಿಷಯ ಅದು.
ಹ್ಞೂ ಹ್ಞೂ.
ಆ ಥರ ಇತ್ತು, ಅದೊಂದು ಚೆನ್ನಾಗಿತ್ತು. ಮತ್ತೆಲ್ಲ ಮಾಮೂಲಿ ಇತ್ತು ಒಂದಷ್ಟು.
ಓಕೆ. ಇನ್ನು ಮತ್ತೊಂದಿಷ್ಟು ಇಷ್ಟಿತ್ತಂತೆ, ಇನ್ನಿಷ್ಟು ಯಾವಾಗ ಹೇಳ್ತಾರೋ ಗೊತ್ತಿಲ್ಲ ಅವರು.
ಇಷ್ಟಿತ್ತು, ಇಷ್ಟು ಹೇಳೋಣ, ಇದು ಜಡೀರ ನೆನಪಾಗಲ್ಲ.
ಬಟ್ ಈಗ ಸದ್ಯಕ್ಕೆ ಇಷ್ಟು ಹೇಳಿದ್ದಾರೆ, ಇನ್ನಿಷ್ಟು ಮಿಕ್ಕಿದ್ದು ಯಾವಾಗ ಹೇಳ್ತಾರೋ ಗೊತ್ತಿಲ್ಲ. ಎಸ್, ಈಗ ನೀವು ಕೆಲವೊಂದು ತಲೆ ಉಪಯೋಗಿಸಿ ಹೇಳುವಂಥ ಕ್ವಶನ್ಸನ್ನು ನಾನು ಕೇಳ್ತೀನಿ. ಅದು ಕೇವಲ ಮೂರೇ ಮೂರು ಕ್ವಶನ್ಸ್ ಆಗಿರುತ್ತೆ.
ಓಕೆ, ಹ್ಞೂ ಹ್ಞೂ ಹಾಂ ರೆಡಿ.
ಸೊ ಅದಕ್ಕೆ ನೀವು ಆನ್ಸರ್ ಕೊಡಬೇಕು. ರೆಡಿನಾ? ಫುಲ್ಲು ಸ್ಪೋರ್ಟಿವ್ ಆಗಿದ್ದಾರೆ, ನೋಡೋಣ ಕೊಡ್ತಾರಾ ಇಲ್ವಾ ಅಂತ ಅಂದ್ಬಿಟ್ಟು.
ಏನೋ ತಲೆ ಉಪಯೋಗಿಸ್ತಾ ತಂಗೆ ತಲೆ ಉಪಯೋಗಿಸಿಲ್ಲ, ಮನಸ್ಸು ಉಪಯೋಗಿಸ್ತೀನಿ, ಈಗ ತಲೆ ಉಪಯೋಗಿಸ್ತೀನಿ.
ಓಕೆ, ಮೊದಲನೇ ಕ್ವಶನ್ನು, ಇದನ್ನು ವೃತ್ತಾಕಾರದಲ್ಲಿ ಮೆಟ್ಟಿದಾಗ ಮಾತ್ರ ನೆಟ್ಟಾಗಿ ಹೋಗುತ್ತೆ, ಏನದು?
ಹಾಂ,
ಇದನ್ನ ವೃತ್ತಾಕಾರದಲ್ಲಿ ಮೆಟ್ಟಿದಾಗ ಮಾತ್ರ ನೆಟ್ಟಾಗಿ ಹೋಗುತ್ತೆ, ಏನದು?
ಹಾಂ, ವೃತ್ತಾಕಾರದಲ್ಲಿ
ಮೆಟ್ಟಿದಾಗ ಮಾತ್ರ ನೆಟ್ಟಾಗೆ ಹೋಗುತ್ತೆ, ಏನದು?
ವೃತ್ತಾಕಾರದಲ್ಲಿ ಮೆಟ್ಟಿದರೆ ನೆಟ್ಟಗೆ ಹೋಗುತ್ತೆ.
ಹೌದು.
ಅದೇನಪ್ಪ ವೃತ್ತಾಕಾರದಲ್ಲಿ ಯಾಕೆ ಮೆಟ್ಬೇಕು ನಾವು? ಹಿಂಗೆ ಮೆಟ್ಬೋದಲ್ಲ.
ಇಲ್ಲ, ಇದಕ್ಕೊಂದು ಕ್ಲೂ ಕೊಡ್ಲಾ ನಾನು?
ಅಂದರೆ ಅದು ಹಾಂ ಕೊಡಿ.
ಆ್ಯಕ್ಚುಲಿ ಆಗಿನ ಕಾಲದಲ್ಲೆಲ್ಲ ಜಾಸ್ತಿ ಇದನ್ನ ಬಳಕೆ ಮಾಡ್ತಾ ಇದ್ರು. ಇದಿದ್ರೇನೆ ಶ್ರೀಮಂತರು ಅನ್ನೋ ಒಂದು ಪಟ್ಟ ಬರ್ತಾ ಇತ್ತು ಅವಾಗ.
ಹೌದಾ?
ಹೌದು.
ಅಂದರೆ ವೆಹಿಕಲ್ಲ?
ಯಾ, ಅಂದರೆ ಹೌದು. ಬಟ್ ಇವಾಗ ಅದೆಲ್ಲ ಕಾಮನ್ ಆಗೋಗ್ಬಿಟ್ಟಿದೆ, ಪ್ರತಿಯೊಂದು ಮನೆಗೂ ಸಿಗುತ್ತೆ. ಹಿಂಗಂದ್ರೆ ಹಿಂಗೆ ಚುಟ್ಕಿ ಹೊಡೆದ್ರೆ ಸಾಕು ತಂದ್ಬಿಡ್ತಾರೆ ಇವಾಗ. ಬಟ್ ಅವಾಗ ಅದೊಂದೇ ಅದೊಂದು ತರಬೇಕು ಅಂದ್ರೇ ಅದು ಶ್ರೀಮಂತರು ಅನ್ನೋ ಒಂದು ಹೆಸರು ಬರ್ತಾ ಇತ್ತು. ಅದು ಯಾವುದು? 90ಸಲ್ಲೆಲ್ಲ ಅದಕ್ಕೆ ಓಕೆ, ಇದಿದ್ರೆ ನಮಗೆ ಸಾಕಪ್ಪ, ಎಲ್ಲ ಕಡೆನೂ ಓಡಾಡ್ಕೊಂಬರೋದಕ್ಕೆ ಅನ್ನೋದೊಂದು ಇತ್ತು. ಸೊ ಆ ವಸ್ತು ಯಾವುದು?
ಸೈಕಲ್ಲ?
Yeah, exactly correct.
ಏ ಹಿಂಗೆ ಸೈಕಲ್ ವೃತ್ತ.
ಅಬ್ಬಬ್ಬಾ, ತುಂಬ ಚೆನ್ನಾಗಿ. ವೃತ್ತಾಕಾರದಲ್ಲಿ ಮೆಟ್ಟದಾಗ್ಲೇ ಅದು ಸ್ಟ್ರೈಟಾಗಿ ಹೋಗೋದು.
ಓ, ಸೈಕಲೆಲ್ಲ ನಾವು ಓಡಾಡಿದ್ವಿ, ನಮ್ಮೆಲ್ಲ ಬಾಡಿಗೆ ಸೈಕಲ್ ಇರ್ತಾಯಿತ್ತು.
ಯಾ,
ಈ ಕಾನ್ಸೆಪ್ಟೇ ಇಲ್ಲ ಆಗೋದು.
ಹೌದು.
1 ಅವರ್ಗೆ 1 ರೂಪಾಯಿ 2 ರೂಪಾಯಿ, ಸಖತ್ ಮಜಾ.
ಹ್ಞೂ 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 ಹ್ಞೂ
20 ನಿಮಿಷ 15 ನಿಮಿಷ ಸೈಕಲ್ ಕಲಿಯೋದೇ ಮಜಾ. ಬಾಡಿಗೆ ಸೈಕಲ್ ನಿಮ್ಗೆ ಗೊತ್ತಾ ಅದು?
ಹ್ಞೂ ಓಡಿಸಿದ್ದೀನಿ ನಾನು.
Yes yes.
Okay, ಈಗ ಎರಡನೇ ಕ್ವಶನ್ನು.
ಹ್ಞೂ
ಒಂದು ಬಾವಿ ಇದೆ, ಆ ಬಾವಿಲಿ ಮೂಳೆನೇ ಇಲ್ದಿರೋಂಥ ಮೀನಿದೆ, ಅದ್ಯಾವುದು?
ಹ್ಞೂ
ಮತ್ತೊಮ್ಮೆ ಕೇಳ್ತೀನಿ, ಒಂದು ಬಾವಿ ಇದೆ, ಆ ಬಾವಿ ಒಳಗಡೆ ಮೂಳೆ ಇಲ್ಲದೆ ಇರೋ ಮೀನಿದೆ, ಅದು ಯಾವುದು?
ಮೂಳೆನೇ. ಹಾಂ, ಬಾವಿ ಇದೆ, ಬಾವಿ ಒಳಗಡೆ ಮೂಳೆ ಇಲ್ಲ ಅಂದರೆ ಬಾವಿನೇನಾ ಅದು?
ಎಸ್, ಒಂಚೂರು ಮೂಳೆ ಇರಲ್ಲ ಬಾವಿನೇ ಅಂದ್ರೆ ಅದಕ್ಕೆ ಕ್ಲೂ ಕೊಡೋದಾದ್ರೆ.
ನಾಲ್ಗೆ ನಾಲ್ಗೆ ಕರೆಕ್ಟಾ?
ಅಬ್ಬಾ, ಕರೆಕ್ಟು, Correct correct correct.
ಏ ಕೊಡಿ, ಏನು ತಂದಿರ ಗಿಫ್ಟ್ ಹ್ಯಾಂಪರು?
ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ ಲಾಸ್ಟಿಗೆ ನಿಮಗೆ.
ಓಕೆ.
ಓಕೆ, ಮೂರನೇದು ನೋಡ್ರಿ, ಗಿಫ್ಟ್ ಹ್ಯಾಂಪರ್ ಕೇಳ್ತಾ ಇದ್ದಾರೆ ಆಗಲೇ ನಮ್ಮನ್ನ. ಅಬ್ಬಬ್ಬಾ.
ಏನೋ ಮತ್ತೆ ನಾವು ನೋಡಿ ಎಷ್ಟು ಬದುವಂತ ಅಬ್ಬಾ ಅದ್ಭುತ.
ಈಗ Last question.
Okay.
Okay, ಒಬ್ಬ ಹುಡುಗ ತುಂಬ ಕೆಲಸ ಮಾಡ್ತಿರ್ತಾನೆ, ತುಂಬ ಕಷ್ಟ ಬೀಳ್ತಿರ್ತಾನೆ.
ಹ್ಞೂ ಹ್ಞೂ
ಆತ ಅವನಿಗೆ ಏನಂತೀರ? ಅವನು ಏತಕ್ಕೆ ಆ ಥರ ಕಷ್ಟ ಬೀಳಬೇಕು?
ಒಬ್ಬ ಹುಡುಗ ತುಂಬ ಕಷ್ಟ ಬೀಳ್ತಿರ್ತಾನೆ
ತುಂಬ ಕಷ್ಟ ಬೀಳ್ತಿರ್ತಾನೆ, ಏಂತಕ್ಕೆ ಅಷ್ಟು ಕಷ್ಟ ಬೀಳಬೇಕು ಅವನು?
ಊಟ ಮಾಡೋಕ್ಕೆ,
ನೋ
ಆ ಕೆಲಸ ಆಗಬೇಕು ಅಂತ.
<laughs> ನೋ.
ಏನಪ್ಪ, ಒಬ್ಬ ಹುಡುಗ ತುಂಬ ಕಷ್ಟಪಡ್ತಾ ಇರ್ತಾನೆ.
ಹ್ಞೂ ಯಾಕೆ?
ಯಾಕೆ ಅಂದರೆ ಒಟ್ಟು
ಫಾರ್ ಎಕ್ಸಾಂಪಲ್ ನೀವೇ ತಗೊಳ್ಳಿ, ತುಂಬ ಕಷ್ಟ ಬೀಳ್ತಿದ್ದೀರಾ, ಯಾಕೆ? ಹೆಂಡತಿ ಮಕ್ಕಳು ಸಾಕಕ್ಕೆ ಅಂತ ಮಾತ್ರ ಹೇಳ್ಬಿಡಿ, ಹೇಳ್ಬಿಡಿ ಎಂದೆ ನಾನು.
ಇಲ್ಲ, ಆ ಥರ ಇಲ್ಲ.
ಗೊತ್ತಾಗ್ಲಿಲ್ವಾ?
ಕಷ್ಟಪಡ್ತಿರ್ತಾನೆ,
ಯಾಕೆ ಅಂದರೆ ಅವ್ನು ಹಾರ್ಡ್ ವರ್ಕ್ ಮಾಡ್ತಾನೆ, ಅದಕ್ಕೆ ಕಷ್ಟ ಬೀಳ್ತಾನೆ.
ಹಾರ್ಡ್ ವರ್ಕ್ ಮಾಡ್ತಾನೆ.
ಹಾಂ ಹಾಂ, ಯಾಕೆ ಕಷ್ಟ ಬೀಳ್ತಾನೆ?
ಹಾರ್ಡ್ ವರ್ಕ್
ಅವ್ನು ಹಾರ್ಡ್ ವರ್ಕ್ ಮಾಡ್ತಾನೆ, ಅದಕ್ಕೆ ಕಷ್ಟ ಬೀಳ್ತಾನೆ. ಓಕೆ, ಒಂದೇ ಒಂದು ಹೇಳಲಿಲ್ಲ, it's okay.
ಭಾಳ ಮಾತ್ರ ಇದು Oscar winning ಪ್ರಶ್ನೆ ಇದು ಮಾತ್ರ ಭಾಳ ಅದ್ಭುತ ಇದು. ಏನು ಹಾರ್ಡ್ ವರ್ಕ್ ಕಷ್ಟಪಡ್ತು, ಹಾರ್ಡ್ ವರ್ಕ್ ಮಾಡೋಕೆ ಕಷ್ಟ.
ಅವನೇಂತ ಕಷ್ಟ ಬೀಳ್ತಾನೆ ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು, ಅದಕ್ಕೆ ಕಷ್ಟ ಬೀಳ್ತಾ ಇದ್ದಾರೆ.
ಏ super super super.
S, ಈಗ ಫನ್ನಿ ಕ್ವಶನ್ಸ್ ಕೇಳೋ ಸಮಯ.
Okay,
so ಎರಡಕ್ಕೆ ಆನ್ಸರ್ ಮಾಡೋರು, ಒಂದಕ್ಕೆ ಆನ್ಸರ್ ಮಾಡಲಿ, it's okay. ಈಗ ಫನ್ನಿ ಕೇಳುವಂಥ ಸಮಯ, ಇದಕ್ಕೆ ರೆಡಿ ಇದ್ದೀರಾ?
ಓ ರೆಡಿ ನೋಡಿ, ರೆಡಿ.
ಅಂದರೆ ಇದನ್ನು ನೀವು ತಲೆ ಉಪಯೋಗಿಸಿ ಹೇಳಬೇಕು, ಬಟ್ ಫನ್ನಿ ಆಗಿರುತ್ತೆ ಸ್ವಲ್ಪ ಕ್ವಶನ್ಸ್.
ಓಕೆ,
ಓಕೆ, ಮೊದಲನೇ ಕ್ವಶನ್, ವಾದಿಸಲು ಹಾಗೂ ತೀರ್ಪು ನೀಡಲು ಆಗದೇ ಇರುವಂಥ ಕೇಸ್ ಯಾವುದು?
Suitcase.
Yeah, exactly correct. ಇದು ನಾನು ಈಗಿನ ಜನ್ರೇಷನ್ ಅವ್ರ ಹತ್ರ ಇದನ್ನು ಕೇಳಿದಿದ್ರೆ ಅವ್ರು ಇದನ್ನು ಹೇಳ್ತಾ ಇರಲಿಲ್ಲ. ಸೊ ಇವಾಗ ನಾನು ಹಳೆ ಕಾಲದ ಹತ್ರ ಬಂದು ಹೇಳ್ಬಿಟ್ರೆ ಅವ್ರು ಇದನ್ನೆಲ್ಲ ಹೇಳ್ದೇ ಇರ್ತಾರೆ, ಇದೆಲ್ಲ ಅವ್ರಿಗೆ ಹಿಂಗೆ ಕೇಳಿ ಹಿಂಗೆ ಬಿಟ್ಬಿಟ್ಟಿರ್ತಾರೆ. It's okay, ಅದಕ್ಕೆ ನಾವು ಇನ್ನೂ ಎರಡು ಎಕ್ಸ್ಟ್ರಾ ಕ್ವಶನ್ ಹಾಕ್ಸ್ಕೊಂಬಂದಿದ್ದೀವಿ. ಚಿತ್ರಾನ್ನನ ಕಲರ್ ಕಲರ್ ಮಾಡಿದ್ರೆ ಅದನ್ನೇನಂತ ಕರಿತೀರಾ?
Colour rice.
No
ಚಿತ್ರಾನ್ನನೇ colour ಅಲ್ಲ?
ನೋ, ಚಿತ್ರಾನ್ನನ ಕಲರ್ ಕಲರ್ ಆಗಿ ಮಾಡಿದ್ರೆ ಅದನ್ನೇನಂತ ಕರೀತಾರೆ?
ಅಲ್ಲ, ಚಿತ್ರಾನ್ನನ ಕಲರ್ ಕಲರ್ ಕಲರಾಗಿ ಮಾಡಿದ್ರೆ ಕಲರ್ ಚಿತ್ರಾನ್ನನ ಕಲರ್ ಕಲರಾಗಿ ಮಾಡಿದ್ರೆ
ಏನಂತಾರೆ ಅದನ್ನು?
ಕಲರನ್ನ
ಸೋ ಸಿಂಪಲ್, ನೀವು ಯಾವಾಗಲೂ ಅದನ್ನು ಮಾತಾಡ್ತಿರ್ತೀರ. ಕೆಲವೊಂದ್ಸಲ ಚಿತ್ರಾನ್ನ ತಿನ್ನೋವಾಗ ಇದೇನೋ ಹಿಂಗೈತೆ ಅಂತ ಅದಕ್ಕೊಂದು ಹೆಸರು ಸೇರಿಸ್ತೀರಾ, ಅದ ಹೆಸರು ಆಡು ಭಾಷೆಯಲ್ಲಿ ಬಂದ್ಬಿಡುತ್ತೆ ನೋಡಿ, ಅಬ್ಸರ್ವ್ ಮಾಡಿ ಒಂದು ಸ್ವಲ್ಪ.
ಡಬ್ಬ,
ನೋ, ಚಿತ್ರಾನ್ನನ ಕಲರ್ ಕಲರ್ ಮಾಡಿದ್ರೆ ಅದನ್ನೇನಂತಾರೆ? ನನಗೆ ಗೊತ್ತು ನೀವು ಇದಕ್ಕೆ ಆನ್ಸರ್ ಹೇಳಲ್ಲ ಅಂತ.
ಗಬ್ಬನ್ನ ಗಬ್ಬನ್ನ
ನೋ,
ಗಬ್ಬನ್ನ ಅಲ್ಲ,
ಅಲ್ಲ, ಗಬ್ಬನಾದ್ರೆ ತಿನ್ನೋದೇ ಅಲ್ವಾ ನೀವು ಅದನ್ನ?
ತಿಂತೀವಿ.
ಮತ್ತೆ
ಚಿತ್ರಾನ್ನಕ್ಕೆ ಕಲರ್ ಕಲರ್ ಮಾಡಿದ್ರೆ ಕಲರ್ ಅನ್ನ.
ಇಲ್ಲ, ನನ್ನ ಆನ್ಸರು ವಿಚಿತ್ರಾನ್ನ.
ಹಾಂ, ಓಹೋ ಹೋ ಹೋ, ವಿಚಿತ್ರವಾಗಿದೆಯಲ್ಲ.
ಸೊ ಏನೋ ವಿಚಿತ್ರವಾಗೈತೆ ಚಿತ್ರಾನ್ನ ಅಂತಿರಲ್ಲ, ಸೊ ಅದು ಓಕೆನಾ?
ಕರೆಕ್ಟ್ ಕರೆಕ್ಟ್, ನೈಸ್. ವಿಚಿತ್ರ ಅನ್ನ.
ಎಸ್, ಓಕೆ ಸರ್, ಇಷ್ಟೊತ್ತು ಕೂತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ದೀರಾ.
ಓ ಮಾತ್ರ thank you.
ಆ್ಯಂಡ್ ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸುದ್ದಿ ಹೇಳ್ತೀನಿ ಅಂತಂದರೆ, ಮೋಟಿವೇಶನ್ ಅಥವಾ ಯಾವ್ದಾದ್ರು ಒಂದು ಹೇಳ್ತೀನಿ ಅಂತಂದರೆ ಹೇಳ್ಬೋದು.
ಭಾಳ ಮೋಟಿವೇಶನ್ನು ಏನಿಲ್ಲ, ಬಿ ಪಾಸಿಟಿವ್ ಅಷ್ಟೆ.
ಹ್ಞೂ, ವೀಕ್ಷಕರಿಗೆ ಹೇಳ್ಬೇಕಾಗಿರೋದು ಇದು. ಎಸ್,
ವೀಕ್ಷಕರೇ, ನಿಮಗೆ ನಾನು ಮೋಟಿವೇಶನ್ ಕೊಡುವಂತಹ ದೊಡ್ಡ ಏನು ವ್ಯಕ್ತಿ ಅಲ್ಲ, ಬಟ್ ಏನು ಮಾಡ್ತೀರೋ ಅದನ್ನು ಭಾಳ ಖುಷಿಯಾಗಿ ಮಾಡಿ, ನಿಮಗೇನು ಅನಿಸುತ್ತೋ ಅದನ್ನೇ ಮಾಡಿ. ಸೊ ಅದು ಯಾವುದೋ ಚಿಕ್ಕ ಕೆಲಸ ಇರ್ಬೋದು, ದೊಡ್ಡ ಕೆಲಸ ಇರ್ಬೋದು, ಯಾವುದೂ ಏನೂ ಅಲ್ಲ. ನಿಮಗೆ ಇಷ್ಟ ಬಂದಿದ್ದನ್ನು ತುಂಬ ಖುಷಿಯಾಗಿ ಪ್ರೀತಿಯಿಂದ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಷ್ಟೇ. Thank you.
S, ಇದಿಷ್ಟು ಆಗಿತ್ತು ಇವತ್ತಿನ ಕಿರುತೆರೆ ಕಿಕ್ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.